Davanagere ಯಲ್ಲಿರುವಂತಹ ರಸ್ತೆಗಳು ಗುಂಡಿಗಳಿಂದ ತುಂಬಿದೆ. ದಿನನಿತ್ಯ ಓಡಾಡುವಂತಹ ಸವಾರರು ಹೈರಾಣಾಗಿದ್ದಾರೆ.
We call it as a smart city ಅಂತ ಹೇಳ್ಬಿಟ್ಟು, ಬಟ್ ಇಲ್ಲಿ ಇರೋದು ಸ್ಮಾರ್ಟ್ ಸಿಟಿ ಅಲ್ಲ, ಸ್ಮಾರ್ಟ್ ಕೂತೋಲ್ಸಿದೆ ಇಲ್ಲಿ. ಹೇಗೆ ಅಂತಂದ್ರೆ ಸುಮಾರು ಆಕ್ಸಿಡೆಂಟ್ ಆಗ್ತಿದೆ. ಸುಮಾರು ಆಕ್ಸಿಡೆಂಟ್ ಆದ್ರೂ ಕೂಡ ನೋಬಡಿ is bothering. ಯಾರಿಗೆ ಕೇಳಬೇಕು, ಯಾರು ನೋಡ್ಬೇಕು ಅನ್ನೋದು ಇದಿಲ್ಲ.
ಈಗ ನಮ್ಮಂತವ್ರು ಬಂದ್ರೆ ಹಿಂಗಿರ್ತತಿ. ಅದೇ siddaramaiah ಬರ್ಲಿ, rahul gandhi ಬರ್ಲಿ, ಒಬ್ಬ bjp ಯಾರ ದೊಡ್ಡ ದೊಡ್ಡ ಲೀಡರ್ ಬರ್ಲಿ, ರೋಡ್ ಹೆಂಗ್ ರೆಡಿ ಮಾಡ್ತಾರ ನೋಡ್ರಿ.
Davanagere ಏನಿದೆ ಜಿಲ್ಲಾಡಳಿತ ಇದ್ದು ಇಲ್ದಂಗೆ ಅವ್ರಿಗೆ ಎಷ್ಟು ಹೇಳಿದ್ರು ಏನ್ ಮೆಸೇಜ್ ಹಾಕಿದ್ರು ಅವ್ರಿಗೇನು ಕೇಳಲ್ಲ. ನೀವು ಯಾವ ರೋಡಿಗಾದ್ರೂ ಹೋಗ್ರಿ, ಪೇಷಂಟಿಗೆ ಕರ್ಕೊಂಡು ಹೋಗ್ರಿ, ಜನರಿಗೆ ಕರ್ಕೊಂಡು ಹೋಗ್ರಿ, ಯಾರಾದ್ರೂ ಅವ್ರಿಗೆ ಪ್ರತಿದಿನ ಜನ ಬೈಯೋದೇ ಬೈಯೋದು.
ಏನು ಮಾಡೋಕ್ಕಾಗಲ್ಲ. ಈಗ ನಮ್ದಲ್ಲಿ ಫ್ರೀ ಬಸ್ಸಿಂದ ಆಟೋದಲ್ಲಿ ಜೀವನ ಅಲ್ಲ, ಒಟ್ಟು ಉಣ್ಣೋದು ಕಷ್ಟ ಆಗೈತೆ. ಅಂಥದ್ರಲ್ಲಿ ಇಂಥದ್ರಲ್ಲಿ ನಾವು ಏನು ಕೇಳಕ್ ಹೋಗೋಣ? ಏ ನಿನ್ನ ಹೆಂಡತಿ ಕೆಲಸ ಆಗ್ತೀವಲ್ಲ ಅಂತಾರೆ.
ಸ್ಮಾರ್ಟ್ ಸಿಟಿ ಅಂತಾರೆ, ನಾಚಿಕೆ ಆಗ್ಬೇಕು. ಸ್ಮಾರ್ಟ್ ಇದು ಆಂಬುಲೆನ್ಸ್ಗಳೆಲ್ಲ ಬರೋ ಜಾಗ. ಈ ತರ ಬಂದು ಈ ರೋಡಲ್ಲಿ ಬಂದ್ರೆ ಪೇಷಂಟ್ ಆಂಬುಲೆನ್ಸ್ ಅಲ್ಲೇ ಸತ್ತೋಗ್ಬಿಡ್ತಾನೆ.
ರೋಡೆಲ್ಲ ಪೂರ್ತಿ ಬಿರುಕು ಬಿಡೋದೇನು, ಅದು ಸೇತುವೆನೇ ಖುಷಿ ಹಂಗಿದೆ ಈ ಕಡೆ ಮಗ್ಲಾಗ.
Davanagere ಸ್ಮಾರ್ಟ್ ಸಿಟಿ ಅಂತ ಹೇಳಿಸ್ಕೊಳ್ಳೋದಕ್ಕೆ ನಾಚಿಕೆ ಆಗುತ್ತೆ.
Davanagere ಸ್ಮಾರ್ಟ್ ಸಿಟಿ ನಿಜಕ್ಕೂ ಸ್ಮಾರ್ಟ್ ಆಗಿದೆನಾ? Davanagere ಅಭಿವೃದ್ಧಿ ಕಂಡಿದೆನಾ? ಹಾಗಿದ್ದರೆ Davanagere ಯ ರಸ್ತೆಗಳ ಬಗ್ಗೆ ಜನ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಸಿಕ್ಕಾಪಟ್ಟೆ ಗುಂಡಿಗಳಿದಾವೆ, ಹೇಗಿದೆ ನಮಗೆ ಬೈಕ್?
ಸ್ಕೂಟಿಗಳಂತೂ ಉಳ್ಕೊಳಂಗಿದಾವ್ರಿ ರೋಡು, ಏನು ಮಾಡೋಕ್ಕಾಗಲ್ಲ. ಅನಿವಾರ್ಯ ಪರಿಸ್ಥಿತಿ ಓಡಾಡ್ತಿದ್ದೀವಿ, ಓಡಾಡ್ಲೇಬೇಕಲ್ಲ, ಅದಕ್ಕೆ ಓಡಾಡ್ತಿದ್ದೀವಿ.
ಅದೇ ಈಗ ಮಹಿಳೆಯರು ಮಕ್ಕಳನ್ನೆಲ್ಲ ಕರ್ಕೊಂಡು ಅಡ್ಡಾಡ್ತೀರಾ, ಸಿಕ್ಕಾಪಟ್ಟೆ ಗುಂಡಿಗಳಿದಾವೆ, ಏನು ಹೇಳ್ತೀರಿ ಮೇಡಮ್?
ಏನು ಮಾಡೋಕ್ಕಾಗತ್ರಿ, ಅವ್ರಿಗೆ ಅರ್ಥ ಆಗಲ್ವಾ? ಏನು ಮಾಡ ಏನು ಮಾತಾಡ್ಬೇಕು ಹೇಳ್ರಿ ನೋಡೋಣ, ಅವರೇ ಅರ್ಥ ಮಾಡ್ಕೋ. ಮಕ್ಕಳನ್ನ ಹೆಂಗೆ ಕರ್ಕೊಂಡು ಹೋಗ್ತಾರೆ, ವಯಸ್ಸಾದವ್ರು ಹೆಂಗೆ ಓಡಾಡ್ತಾರೆ ನೋಡ್ರಿ ನೀವೇ.
ಏನು ಹೇಳ್ತೀರಿ ಮೇಡಮ್, ಯಾರು ಯಾರು ರಿಪೇರಿ ಮಾಡಿಸ್ಬೇಕು ಇದನ್ನ?
ಅವರೇ ಮಾಡಿಸ್ಬೇಕು, ಯಾರಿದ್ದಾರೆ ಅವರೇ ಮಾಡಿಸ್ಬೇಕು. ಹ್ಞೂ, ಸಂಬಂಧಪಟ್ಟವ್ರು ಯಾರು ಇರ್ತಾರೆ ಅವರೇ ಬಂದು ಮಾಡಿಸ್ಬೇಕು. ಬೇಗ ಮಾಡಿಸ್ಲಿ ಅಂತ ಕೇಳ್ತಿದ್ದೀನಿ ಅಷ್ಟೇ.
ಎಲ್ಲೋದು ಗುಂಡಿಗಳಿದಾವೆ, ಹೇಗಿದೆ ಸರ್?
ಸ್ಮಾರ್ಟ್ ಸಿಟಿ ಅಂತಾರೆ, ನಾಚಿಕೆ ಆಗಬೇಕು. ಸ್ಮಾರ್ಟ್ ಇದು ಆಂಬುಲೆನ್ಸ್ಗಳೆಲ್ಲ ಬರೋ ಜಾಗ. ಈ ಥರ ಬಂದು ಈ ರೋಡಲ್ಲಿ ಬಂದರೆ ಪೇಷಂಟ್ ಆಂಬುಲೆನ್ಸಲ್ಲೇ ಸತ್ತೋಗ್ಬಿಡ್ತಾನೆ. ಹೌದಾ? ನೀವು ಎಚ್ಚರಿಸ್ಕೋಬೇಕು. ಇಲ್ಲಿರೋ ರಾಜಕೀಯದವರು, ಎಂ ಪಿ ಎಂ ಪಿ ಅವರೆಲ್ಲ ಎಚ್ಚರಿಸ್ಕೋಬೇಕು.
Centre road sir,
centre road ಅದೇ ಹೇಳ್ತೀನಲ್ಲ, ಇಲ್ಲಿಂದ ಆಂಬುಲೆನ್ಸ್ಗಳೆಲ್ಲ ಬರ್ತವೆ, ಪೇಷಂಟ್ಗಳೆಲ್ಲ ಹೋಗ್ತವೆ ಹಾಸ್ಪಿಟ್ಲಲ್ಲೇ. ಅವ್ರಿಗೆ ಅರಿವು ಇಲ್ವಾ? ಗೊತ್ತಾಗಲ್ಲ, ನಮಗೆ ಬುದ್ಧಿ ಇಲ್ಲ.
ಹೇಳ್ರಿ, ರೋಡ್ ಹೆಂಗಿದೆ Davanagere?
ಇಲ್ಲಿ ಕಾಣ್ತದಲ್ಲ ನೋಡ್ರಿ, ಇಲ್ಲಿ ಗುಂಡಿಗಳೆಲ್ಲ ಆಯ್ದ ಬಿದ್ದು ನೋಡ್ರಿ, ಗಾಡಿಗಳು ಹೆಂಗಾಗ್ಯಾವ ನೋಡ್ರಿ ಸ್ವಲ್ಪ.
ಒಂದು ಸರಿ davanagere ಗೆ ಹೋಗಿ ಬಂದರೆ ಎಷ್ಟು ಕುಡಿಬೇಕೋ ಗೊತ್ತಿಲ್ಲ, ಅಷ್ಟು ಮೈ ನೋವಾಕತಿ. ಗಾಡಿಗಳು ಹಾಳಾಗ್ತದವೆ. ಎಲ್ಲಿ davanagere ಗೆ ಹೋಗಿ ಬರೋದಕ್ಕೆ ಸುಮಾರು ಒಂದು ಕಾಲು ಗಂಟೆ ಆಗೋದು, ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಕತಿ. ಈ ಥರ ಎಲ್ಲ ಸಮಸ್ಯೆ ಭಾಳ ಐತೆ ನೋಡ್ರಿ davanagere.
ಗುಂಡಿ ವಿಚಾರವಾಗಿ ನೀವು ಸರ್ಕಾರಕ್ಕೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಸರ್ಕಾರ ಕೇಳೋದೇನ್ರಿ, ಮನವಿ ಮಾಡ್ತೀವಿ, ಒಂದು ಸರಿ ಎರಡು ಸರಿ ಮನವಿ ಮಾಡ್ತೀವಿ ನಾವು, ಬೇಕಾದ್ರೆ ಮಾ ರಿಪೇರಿ ಮಾಡ್ರಿ ಅಂತೇಳಿ.
ಭಾಗ್ಯಗಳನ್ನ ಯಾರು ಜನ ಕೇಳಿಲ್ಲ ಮೇಡಮ್. ಭಾಗ್ಯಗಳನ್ನ ಫಸ್ಟ್ ನಿಲ್ಲಿಸಿ, ಯಾರು ಏನು ಬಡತನದಾಗಿಲ್ಲ ಕರ್ನಾಟಕದ ಹುಡುಕಿ ಬಡತನ ರೇಖೆಗಿಂತ ಕೆಳಗಿರೋರಿಗೆ ಭಾಗ್ಯಗಳನ್ನ ಕೊಡಲಿ. ಕೆಲವರೆಲ್ಲ ಕಾರು ಬೈಕು ಸ್ಕೂಟ್ರ್ ಇಟ್ಕೊಂಡಾರೆಲ್ಲ ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡಾರ, ಅಂಥವ್ರಿಗೂ ಎರಡು ಸಾವಿರ ರೂಪಾಯಿ ಹೋಗೋದು ತಪ್ಪು. ಸರ್ವೆ ಮಾಡಲಿ ಎಲ್ಲ. ಈಗ ಒಂದೇ ಮನೆಗೆ ಪಾಣಿಗಳು ಬೇರೆ ಹೆಸ್ರು ಮಾಡ್ಕೊಂಡಿರ್ತಾರೆ. ಅದು ಹತ್ತು ಹನ್ನೆರಡು ಎಕರೆಗಟ್ಟಲೆ ಜಮೀನು ಅದಾವೆ, ಅಂಥರವು ಬಿ ಪಿ ಎಲ್ ಕಾರ್ಡ್ ಅದಾವೆ. ಹುಡುಕಿ ಬಡತನ ರೇಖೆಗಿಂತ ಕೆಳಗಿರೋರಿಗೆ ಬಿ ಪಿ ಎಲ್ ಕಾರ್ಡ್ ಕೊಟ್ಟು ಅವ್ರಿಗೆ ಎರಡು ಸಾವಿರ ರೂಪಾಯಿನೂ ಕೊಡಲಿ, ಉಚಿತ ವಿದ್ಯುತ್ತು ಕೊಡಲಿ. ಅದೇನು ತಪ್ಪೇನಲ್ಲ, ಬರಲಿ, ಸರ್ವೆ ಮಾಡಲಿ. ಬಡತನ ರೇಖೆಗಿಂತ ಕೆಳಗಿರೋರಿಗೆ ಕೊಟ್ಟು ಉಳಿದ ದುಡ್ಡಿನಾಗೆ ಈ ರೋಡ್ಗಳನ್ನ ಸರಿ ಮಾಡಲಿ. ಯಾರೇನು ಭಾಗ್ಯ ಕೊಡಲಿ ಭಾಗ್ಯ ಕೊಡಲಿ ಐದು ಗ್ಯಾರಂಟಿ ಕೊಡಲಿ ಅಂತ ಯಾರೇನು ಸರ್ಕಾರಕ್ಕೆ ಬೇಡ್ಕೊಂಡದ್ದಲ್ಲ. ಮೂಲಭೂತ ಸೌಕರ್ಯಗಳು, ರೋಡು, ಕುಡಿಯೋ ನೀರು, ಒಳ್ಳೆ ಹಾಸ್ಪಿಟ್ಲ್ಗಳು ಇಂಥವು ಕೊಡಲಿ. ಅದು ಬಿಟ್ಟು ಈ ಭಾಗ್ಯ ಕೊಟ್ವಿ ನಾವು ಭಾಗ್ಯ ಕೊಟ್ವಿ ಅಂತ ನಾನು congress ಓಟ್ ಹಾಕಿರಾನೆ, ಆದ್ರೂ ಹೇಳ್ತಾ ಇದ್ದೀನಿ, ಭಾಗ್ಯಗಳು siddaramaiahನವರು ಮೊದಲು ಬರಲಿ. ಈಗ ನಮ್ಮಂಥವ್ರು ಬಂದರೆ ಹಿಂಗೆ ಇರ್ತೈತಿ. ಅದೇ siddaramaiah ಬರ್ಲಿ, rahul gandhi ಬರಲಿ, ಒಬ್ಬ bjp ಯಾರ ದೊಡ್ಡ ದೊಡ್ಡ ಲೀಡ್ರು ಬರಲಿ, ರೋಡ್ ಹೆಂಗೆ ರೆಡಿ ಮಾಡ್ತಾರೆ ನೋಡ್ರಿ. ಅವ್ರಿಗಾದ್ರೂ ಅನ್ಯಾಯ, ಸಾಮಾನ್ಯ ಜನಕ್ಕೆ ಅನ್ಯಾಯನ. ನಮ್ದಾದ್ರೆ ಜೀವ, ಅವರ ಅವರವಾದ್ರೆ ಜೀವ, ನಮ್ಮವೇನು ಜೀವ ಅಲ್ವಾ? ಬಿದ್ದೇನಾರ ಸೊಂಟ ಗಿಂಟ ನೋವಾಗಿ ಮೂಳೆ ಮುರಿದ್ರೆ ಆರು ತಿಂಗಳು ಮನೆ ಮಕ್ಕನಕ್ಕೆ ಅವ್ರಿಗೆ ಒಳ್ಳೊಳ್ಳೆ ಸ್ಪರ್ಶ ಹಾಸ್ಪಿಟ್ಲು, ಅಪೋಲೋ ಹಾಸ್ಪಿಟ್ಲು ಸೇರಿಸ್ತಾರೆ. ನಮ್ಮ ತಗೊಂಬಂದು ಇಲ್ಲಿ ಚಿಗಟೇರಿಗೆ ಹೋಗಿತಾರೆ.
ಇವಾಗ ಗುಂಡಿ ತೆಗ್ದು ತೆಗ್ದು ಅದನ್ನ ಸರಿಯಾಗಿ ಮುಚ್ಚದೆ ಹಂಗೆ ಬಿಡ್ತಿರಲ್ಲ ಬಿಡ್ತಾರಲ್ಲ ಸರ್, ಅದಕ್ಕೆ ಯಾವ
ಹ್ಞೂ
ಮೇಡಮ್, ಅದು ತಾತ್ಕಾಲಿಕವಾಗಿ ಮಾಡ್ತಾ ಇದ್ದಾರೆ.
ತರ ಹೇಳ್ತೀರಾ?
ಸುಮ್ಮನೆ ನೋಡ್ರಿ, ಒಂದು ಜಲ್ಲಿ ಮಣ್ಣು ಹಾಕ್ತಾರೆ, ಅದು ಸ್ವಲ್ಪ ಮಳೆ ಬಂದು ಗಾಡಿ ಓಡಾಡಿದ ತಕ್ಷಣ ಎಲ್ಲ ಮತ್ತೆ ಹೋಗ್ಬಿಡ್ತದ, ಅದು ಇರಲ್ಲ ಅಲ್ಲಿ. ಪರ್ಮ್ ಪರ್ಮನೆಂಟ್ ಆಗಿ ಮಾಡ್ತಾ ಇಲ್ಲ ಅವರು.
ಮೇಡಮ್, ಇನ್ನೂ ಒಂದೇನು ಅಂದರೆ ಅತಿಯಾಗಿ ಇಲ್ಲಿ ಕ್ರಷರ್ ಲಾರಿಗಳು ಓಡಾಡ್ತವೆ. ಅವನ್ನ ಮೊದಲು ಎಷ್ಟು ಅವರು ತೂಕ ಹಾಕ್ಬೇಕು, ಇದಕ್ಕೆ ಸಂಬಂಧಪಟ್ಟ ಆರ್ ಟಿ ಒ ಅಧಿಕಾರಿಗಳು ನಿಂತ್ಕೋಬೇಕು ರೋಡ್ಗೆ. ರಾತ್ರಿನ ಹೋಗಿ ಅಲ್ಲಿ ಹೆಬ್ಬಾಳ್ ಟೋಲ್ನೇ ನಿಂತ್ಕೊಂಡು ಮಾಡೋದಲ್ಲ, ಇಲ್ಲಿ ನಿಂತ್ಕೋಬೇಕು. ಲಿಮಿಟೆಡ್ ಎಷ್ಟು ಟನ್ ಕೆಪಾಸಿಟಿ ಅಷ್ಟು ಟನ್ ಮಾತ್ರ ಬಿಡ್ಬೇಕು ರಸ್ತೆನ. ಒಂದು ಇನ್ ಇಂತಿಷ್ಟು ಓ ವೆಹಿಕಲ್ಲು ಇಷ್ಟು ತೂಕದಾಗ ಓಡಾಡ್ಬೇಕು ಅಂತಂದು ಒಂದು ನಿಯಮ ಐತಿ. ಓವರ್ಲೋಡ್ ಹಾಕ್ಕೊಂಬಂದು ಗಾಡಿಗಳು ಓಡಾಡೋದು ಅರ್ಧ ಪ್ರಾಬ್ಲಮ್ ಇದೆ ಮೇಡಮ್. ಈಗ ಸಣ್ಣ ಗುಂಡಿ ಬಿದ್ದಿರುತ್ತೆ, ಅದ್ರ ಮೇಲೆ ಅತಿಯಾದ ಹೆವಿ ಗಾಡಿ ಓಡಾಡಿದರೆ, ಈಗ ಒಂದು ಸಣ್ಣ ಲಾರಿ ಗಾಡಿ ಹೋಗೋ ಜಾಗದಲ್ಲಿ ಲಾರಿ ಹೋದರೆ ಏನಾಗುತ್ತೆ? ರಸ್ತೆ ಆಗಲಿ ಒಂದು ಯಾವುದೇ ಆಗಲಿ ಅವು ಹಾಳಾಗಿ ಹೋಗುತ್ತೆ.
ಈಗ ಮೇಡಮ್,
ಗುಂಡಿಗಳು ಸುಮ್ಮನೆ ಬೇಕಾಬಿಟ್ಟಿ ಮುಚ್ಚ ಡಾಂಬರ್ ಹಾಕಿ ಮುಚ್ಚೋದಲ್ಲ, ಕ್ಲೀನಾಗಿ ನೀಟಾಗಿ ರೋಡ್ ಮಾಡಿ ಕೊಡ್ಬೇಕು.
ಈಗ B P L B P L card ಬಗ್ಗೆ ಹೇಳೋದಾದ್ರೆ ಐದು ಎಕರೆಗಿಂತ ಒಳಗಿರೋರಿಗೆ ಮಾತ್ರ ಅದು ಅವಕಾಶ ಇರೋದು. ಆದರೆ ಎಲ್ಲರೂ ಇಟ್ಕೊಂಡಾರೆ. ಎಲ್ಲ ಸುಮ್ಮನೆ ಯಾರನ್ನ ದುರುಪಯೋಗ ಮಾಡ್ಕೊಂಡು ಅಧಿಕಾರಿಗಳ್ನ ಅವ್ರಿಗೆ ದುಡ್ಡು ಕೊಟ್ಟು ಈ ಥರ ಎಲ್ಲ ಮಾಡ್ಕೊಂಡು ಎಲ್ಲ ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡಾರೆ. ಅವನ್ನ ತೆರವುಗೊಳಿಸಿದ್ರೆ ಎಲ್ಲರಿಗೂ ಅನುಕೂಲ ಆಗತ್ತೆ, ರಾಜ್ಯಕ್ಕೇನು ಒಳ್ಳೇದಾಗತ್ತೆ ಅಂತ ನಾವು ಹೇಳ್ತೀವಿ.
ತೊಂದರೆನೇ. ಈಗ ನಾವು ಓಡಾಡೋರಿಗೆ ತುಂಬ ತೊಂದರೆ ಆಗ್ತಿದೆ. ರಿಪೇರಿ ಮಾಡಿಸ್ಬೇಕು. ಇಲ್ಲಿ ಶಾಸಕರು ಏನಾರೆ ಕೇಳ್ಕೊಂಡು ರಿಪೇರಿ ಮಾಡಿಸ್ಬೇಕು.
ಎಲ್ಲೆಲ್ಲಿ ಗುಂಡಿಗಳಿದಾವಣ್ಣ ಈಗ ಯಾವ ರೋಡಾಗೆ?
ಎಲ್ಲ ರೋಡಲ್ಲೂ ಇದಾವೆ ಸರ್, ಎಲ್ಲ ರೋಡಲ್ಲೂ ಓಡಾಡೋಕ್ಕೆ ಕಷ್ಟ.
ಎಲ್ಲ ರೋಡ್ ಎಲ್ಲ ರೋಡ್ನಾಗ ಅದಾವೆ ಸರ್ ಗುಂಡಿ. ಇಂಥ ರೋಡ್ನಾಗೆಲ್ಲ ಅನ್ನಂಗಿಲ್ಲ, ಎಲ್ಲ ಕಡೆಗೆ ಅದಾವೆ. ಸ್ವಲ್ಪ ಆದಷ್ಟು ಇಂಥ ಟೈಮ್ನಾಗ ಮಳೆ ಬರೋ ಟೈಮ್ ಸಿಗ್ ಸಿಗ್ನಲ್ಗಳು ಸ್ವಲ್ಪ ಕಂಟ್ರೋಲ್ ಮಾಡಿ ಜನಗಳಿಗೆ ಹೋಗೋಕೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಹೌದಾ? ಮಳೆಗೆ ಬಂತಪ್ಪ ಸಿಗ್ನಲ್ನಾಗೆ ಫ್ರೀ ಇರ್ತವೆ, ಬಿಟ್ಕೊಡೋಕೆ ಹೋಗಕ್ಕೆ ದಾರಿ ಮಾಡಿಕೊಡ್ಬೇಕು.
ಈಗ ಮಹಿಳೆಯರು ವಯಸ್ಸಾದಂಥದ್ದು ಅಡ್ಡಾಡೋದೇ ಕಷ್ಟ
ಕಷ್ಟ ಆಗುತ್ತೆ. ತೆಗ್ಗು ಗುಂಡಿಗಳು ಮುಚ್ಚಿಲ್ಲ ಏನಿಲ್ಲ, ಜನಗಳು ಓಡೋಕೆ ಸಂಚಾರ ಮಾಡ್ಕೊಡೋಕೆ ಹಂಗಾಗಿ. ಹೌದೌದು, ಅನಾಹುತ ಆಗೋಕ್ಕಿಂತ ಮುಂಚೆ ರಿಪೇರಿ ಆಗ್ಬೇಕು.
ಆಟೋ ಓಡಿಸ್ತೀವಿ, ರಸ್ತೆ ತುಂಬಾ ಗುಂಡಿಗಳು ಬಿದ್ದಿದಾವೆ, ಹೆಂಗಿದೆ ನಾವು ಆಟೋ ಓಡಿಸಕ್ಕಾಗತ್ತಾ?
ಆಟೋ ಓಡ್ಸಕ್ಕೆ ಹೊಟ್ಟೆ ನೋವು ಬರ್ತೈತಿ, ಮನೆ ಮೂರು ದಿವ್ಸಕ್ಕೊಂದ್ಸರಿ ಮಕ್ಕಂತವೆ, ಆಸ್ಪತ್ರೆಗೆ ಹೋಗ್ತವೆ, ದುಡ್ಡಿಟ್ಟು ಬರ್ತವೆ.
ಯಾವ ರಸ್ತೆಗಳು ಹಾಳಾಗಿದಾವಣ್ಣ?
ಎಲ್ಲ ಪಕ್ಷ ಎಲ್ಲ ರೋಡ್ ಹಾಳೆ,
ಯಾವ ಸರಿ ಇಲ್ಲ.
ಎಲ್ಲ ಈ ನಾಲ್ಕು ದಿವಸ ಮಾಡ್ತಾರ, ನಾಲ್ಕು ದಿವ್ಸಕ್ಕೆ ಗುಂಡಿ ಬಿದ್ದಿರ್ತಾವ ಅಲ್ಲೇ.
Davanagere ಗ ಮಳೆ ಬಂದು ಕೆಲವೊಂದು ಕಡೆ ಭಾಳ ಹಾಳಾಗ್ಯಾವು, ಅದನ್ನು ಕೂಡಲೇ ರಿಪೇರಿ ಮಾಡಿದ್ರೆ ಒಳ್ಳೇದೇ. ಇಲ್ಲ ಕೆಲವೊಬ್ಬ ಸವಾರರಿಗೆ ಹೊಡೆತ ಬಿದ್ದು ಭಾಳ ತೊಂದರೆ ಅನುಭವಿಸ್ತಾ ಇದಾರೆ. ಬಟ್ ಅದ್ರಾಗ ಒಂದು ಎಂಬತ್ತು ಪರ್ಸೆಂಟ್ ಉತ್ತಮ ಆಗ್ಯಾವ ಮಲ್ಲಣ್ಣ ಸಾವ್ಕಾರ ಬಂದ ಮೇಲೆ, ಅದು ಒಂದು ಇಪ್ಪತ್ತು ಪರ್ಸೆಂಟ್ ಮಾಡಿದ್ರೆ ಒಳ್ಳೇದಂತ ಹೇಳ್ತಾನೆ. ಏನು ಸರ್?
ಸ್ಮಾರ್ಟ್ ಸಿಟಿ ಅಂತಾರೆ, ಭಾಳ ಗುಂಡಿಗಳು
ಸ್ಮಾಲ್ ಸಿಟಿ ಅಂದಂದು ಅದು ಏನೇನು ನುಂಗ್ಯಾರ ಗೊತ್ತಿಲ್ಲ, ಸುಮ್ಮನೆ ತೆಗಿತಾರ, ಹೊಡಿತಾರೆ, ಕೆಡತಾರ, ಬರೀ ಇದನ್ನ ಮಾಡ್ತಾ ಇದಾರೆ. ಸುಮ್ಮನೆ ರೈತರದ ಟ್ಯಾಕ್ಸ್ ದುಡ್ಡೆಲ್ಲ ಹಾಳು ಮಾಡಿ ಇದು ಮಾಡ್ತಾ ಇದಾರೆ. ಯಾವುದೇ ಮಾಡಿಲ್ಲ ಒಂದ್ಸಲ ಮಾಡಕ್ಕಾರ ನೆಕ್ಸ್ಟ್ ಅವ್ರು ಇಂಜಿನಿಯರ್ ಪುನಃ ತಮ್ಮ ಖಾಲಿ ಬಳಕ ಈ ಕಡೆದ ಮಾಡ್ತಾ ಇರ್ತಾರೆ, ಆ ಕಡೆದ ಕೇಳ್ತಾರೆ. ಅವ್ರು ಏನು ಇಂಜಿನಿಯರ್ ಓದ್ಯಾರ ಬಿಟ್ರೆ ದೇವ್ರೊಬ್ಬನೇ ಗೊತ್ತದು. ಆ ಸ್ಮಾರ್ಟ್ ಸಿಟಿ ಎಲ್ಲೈತೋ ದೇವ್ರು ಅವರ ನೋಡ್ಕೊಂಡು ಕೊಂಡಪ್ಪ.
ಒಳ್ಳೆ ರಸ್ತೆ ಹಾಳು ಮಾಡಿ ಗುಂಡಿ
ಗುಂಡಿ ಬಿಟ್ಟು ಮಾಡಂಗೆ ಮಾಡ್ತಾರೆ. ಇಂಜಿನಿಯರ್ ಫಸ್ಟ್ ಆ ಯಾರು ಮಾಡಿರ್ತಾರಲ್ಲ ಐದು ವರ್ಷದೊಳಗೆ ಅವ್ರು ಫಸ್ಟ್ ಸಸ್ಪೆಂಡ್ ಮಾಡ್ರೆ ನಾಲ್ಕು ಜನ ಕರೆಕ್ಟ್ ಆಗತ್ತೆ ನೋಡ್ರಿ.
ಲಾರಿ ಡ್ರೈವರು ಲಾರಿ ನಿನ್ನೆ ತೊಗೊಂಬರೋ ಮುಂದೆ ಬೈಕ್ನವ್ರ ಮುಂದೆ ಸಡನ್ಲಿ ಬ್ರೇಕ್ ಹೊಡೆದ್ರು ಮೇಡಮ್. ಬೈಕ್ ಬಿದ್ದಿದ್ರೆ ಒಂದು ಲೇಡೀಸು ಒಂದು ಜೆಂಟ್ಸ್ ಬಿದ್ದಿದೆ ಮೇಡಮ್. ನಿನ್ನೆ ನಾವು ಬ್ರೇಕ್ ಹೊಡೆದಿಲ್ಲ ಅಂದರೆ ಅವರು ನನ್ನ ಫ್ರಂಟ್ ವೀಲೇ ಹತ್ತಿದ್ದಾರೆ ಮೇಡಮ್. ನಿನ್ನೆ ನಿನ್ನೆ ಸಂಜೆ ಒಂದು ಎರಡು ಎರಡೂವರೆ ಮೇಡಮ್. ನಿನ್ನೆ ನಾವು ಅದು ಗುಂಡಿ ಭಾಳ ಗುಂಡಿ ಇದೆ ಮೇಡಮ್, ಭಾಳ ಬೈಕೆಲ್ಲ ಹೋಗ್ತಿದೆ ಇಲ್ಲಿ, ಕಾರೆಲ್ಲ ಹೋಗುತ್ತೆ, ಬಸ್ಸೆಲ್ಲ ಹೋಗುತ್ತೆ, ಬೈಕ್ ಸ್ಪೀಡ್ ಬರ್ತಿದ್ದಾರೆ. ಅದು ಗುಂಡಿಯಿಂದ ನೀವು ಏನು ಮಾಡಿಸ್ಕೊಡ್ಬೇಕು ಮೇಡಮ್ ರೀ ನೀವು? ಅದು ಗುಂಡಿಯಿಂದ ಸಾವಿರ ಸಮಸ್ಯೆ ಜನಗಳು ಬೀಳ್ತಿದ್ದಾರೆ ಮೇಡಮ್ ರೀ.
ಸರ್ಕಾರದಲ್ಲಿ ಅದು ಗುಂಡಿ ಬಿದ್ದು ಜನಗಳು ಪ್ರಾಣ
ಮೇಡಮ್ ಅದು ಸುಮಾರು ಭಾಳ ದಿನದ ಇದೆ ಮೇಡಮ್ ಗುಂಡಿ. ಅದು ಸ್ವಲ್ಪ ದಿನ ಮಾಡ್ತಾರೆ ಮೇಡಮ್, ಸಿಮೆಂಟ್ ಗಿಮೆಂಟ್ ಹಾಕ್ತಾರೆ, ಮತ್ತು ಅದು ಮಳೆ ಬಂದರೆ ಎಲ್ಲ ಹೋಗುತ್ತೆ ಮೇಡಮ್.
ಹಾ
ಅದು ಸ್ವಲ್ಪ ಚೆನ್ನಾಗಿ ಮಾಡೋಕೆ ಹೇಳಿ ಮೇಡಮ್ ನಿಮ್ಮ ನಿಮ್ಮ ಕಡೆಯಿಂದ. ಹಾಂ, ಸಿಟಿಯಲ್ಲಿ ಸರ್ ಸ್ವಲ್ಪ ಅಲ್ಲಲ್ಲಿ ಇದೆ ಸರ್, ಅಲ್ಲಲ್ಲಿ ಒಂದು ಸಿಗ್ನಲಲ್ಲಿ ಅಂಶ ಇದೆ, ಅಲ್ಲಲ್ಲಿ ಹಂಗೆ ಇದೆ ಸರ್.
ಸಿಟಿಲಿ ಹಿಂಗೆ ಇದಾವೆ ಗುಂಡಿಗಳೆಲ್ಲ.
Davanagere ಸ್ಮಾರ್ಟ್ ಸಿಟಿ ಅಂತ ಹೇಳ್ತಿದ್ದಾರೆ, ನಿಜವಾಗ್ಲೂ ಸ್ಮಾರ್ಟ್ ಸಿಟಿ ಆಗಿದೆನಾ?
ಹೌದು, ನಿಜವಾಗ್ಲೂ ಆಗಿರ್ಬೋದು, ಕೆಲವೊಂದು ಕಡೆ ಅಲ್ಲ. ಯಾಕೆ ಅಂತ ಅಂದರೆ ಇನ್ನೂ ಇನ್ನೂ ಆಗಿಲ್ಲ ಅಂತ ಹೇಳ್ತಿದ್ದಾರೆ, ಇನ್ನೂ ಆಗಿಲ್ಲ.
ಅಂದ್ರೆ
ಯಾಕಂದರೆ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ತುಂಬ ಫಾಸ್ಟಾಗಿ ಬಂದು ಡ್ರಿಂಕ್ಸ್ ಮಾಡಿ ಡ್ರೈವ್ ಮಾಡ್ತಾ ಇರ್ತಾರೆ, ಒಬ್ಬೊಬ್ಬರು ಬಿದ್ದಿದ್ದಾರೆ, ಮತ್ತು ಆಕ್ಸಿಡೆಂಟ್ ಎಲ್ಲ ಆಗಿದ್ದಾವೆ. ತುಂಬ ಪ್ರಾಬ್ಲಮ್ಸು, ಜನಗಳಿಗೆ ತೊಂದರೆ. ರೋಡ್ ರೆಡಿ ಮಾಡಿಸಿದ್ರೆ ಏನಾಗುತ್ತೆ? ಸರ್ಕಾರಕ್ಕೆ ಎಲ್ಲ ಒಪ್ಪಿ ಎಲೆಕ್ಷನ್ನಿಗೆಲ್ಲ ಓಟ್ ಹಾಕಿಸ್ಕೊಂಡಿದ್ದಾರೆ, ಮಾತೆಲ್ಲ ನೀಡಿದ್ದಾರೆ, ಆ ಥರ ಪ್ರಕಾರ ಯಾರೂ ಇಲ್ವಲ್ಲ. ಇಲ್ಲಿ ಸ್ಕೂಲ್ ಬೇರೆ ಇದೆ, ಜೋರಾಗಿ ಬರ್ತಾರೆ, ಅಪೋಸಿಟಿಂದ ಬರ್ತಾರೆ. ಆಕ್ಸಿಡೆಂಟ್ ತುಂಬ ಆಗಿದ್ದಾವೆ ನಮ್ಮ ಪ್ರಕಾರ ನೋಡ್ತಾ ಅಂದರೆ ಒಂದು ತಿಂಗಳಲ್ಲಿ ಒಂದು ಹತ್ತು ಸರಿ ಅಂತೂ ಆಕ್ಸಿಡೆಂಟ್ ಆಗ್ತಾನೆ ಇರುತ್ತೆ. ಎಲ್ಲ ಉಳಿದಿದ್ದಾರೆ, ಒಬ್ಬೊಬ್ಬರು ತಲೆ ಹೊಡ್ಕೊಂಡಿದ್ದಾರೆ, ತುಂಬ ಆಗ್ತಾ ಇರುತ್ತೆ. ರೆಡಿ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಎಸ್ ಎಸ್ ಸಚಿವರಿಗೆ ಹೇಳ್ತಾ ಇದ್ದೀವಿ ನಾವು ಮನವಿ ಒಂದು, ರೆಡಿ ಮಾಡಿಸ್ಕೊಡಿ, ಈ ಏರಿಯಾದ್ದು ಸ್ವಲ್ಪ ಏನೇ ಇದ್ದರೂ ಸ್ವಲ್ಪ ಇದು ಮಾಡಿಕೊಡಿ. ಯಾಕಂದರೆ ಈ ಸ್ಕೂಲ್ ಇದೆ, ನಾಳೆ ದಿನ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅವರಿಗೆ ಆಗಲಿ. ಈಗ ಅಪೋಸಿಟ್ ಆ ಹುಡುಗರು ನಡ್ಕೊಂಡು ಹೋಗ್ತಾ ಇರ್ತಾರೆ, ಇವರು ಲಾರಿಯವರು ಅಪೋಸಿಟ್ ಹೋಗ್ತಾರೆ, ಗುಂಡಿ ತಪ್ಪಿಸ್ಬೇಕು ಅಂತ ಆ ಕಡೆಯಿಂದ ಬೈಕ್ ಬರ್ತಾ ಇರ್ತವೆ. ಇಲ್ಲ ನಾವೇ ಆಗಲಿ ಈ ಕಡೆ ರೋಡ್ ಕಟ್ ಹೊಡಿಬೇಕಾದ್ರೆ ಅಪೋಸಿಟ್ ಬೈಕು ಲಾರಿ ಎಲ್ಲ ಬರುತ್ತೆ, ಕಾರುಗಳೆಲ್ಲ ಬರುತ್ತೆ, ದೊಡ್ಡ ದೊಡ್ಡ, ತುಂಬ ಪ್ರಾಬ್ಲಮ್ಸು, ಜೀವಕ್ಕಿಂತ ಹೆಚ್ಚೇನಲ್ಲ. ನೋಡಿ ಒಂದು ಸ್ವಲ್ಪ ಯೋಚನೆ ಮಾಡಿ ಇದು ಮಾಡಿರಿ. ಮುಂದಿನ ಸತಿ ನಿಮ್ಮ ಬರೀ S S layout M C C B block ಬೆಳೆಸ್ದಂಗಲ್ಲ, ಇಡೀ davanagere ಪೂರ್ತಿ ಬೆಳೆಸ್ರಿ, ಅವಾಗ ನಾನು ನಿಮ್ಮನ್ನು ಒಪ್ಕೊಂತೀನಿ.
ಸರ್, ಏನಾಗಿದೆ ಅಂತಂದರೆ ಸಾರ್ವಜನಿಕರು ಕಟ್ಟಿದಂಥ ಸರ್ಕಾರದ ಆದಾಯದ ಟ್ಯಾಕ್ಸನ್ನು ಸರಿಯಾಗಿ ಸದುಬಳಕೆ ಬಳಕೆ ಮಾಡ್ಕೊಳ್ಳದಾನೆ ರಾಜಕಾರಣಿಗಳು ತಮ್ಮ ತಮ್ಮ ಹಿತಾಸಕ್ತಿಗೆ ತಮ್ಮ ತಮಗೆ ಏನು ಇಂಪಾರ್ಟೆಂಟ್ ಓಡಾಡಬೇಕಾದ ರಸ್ತೆಗಳಿದಾವಲ್ಲ ಅವನ್ನೆಲ್ಲ ಸರಿ ಮಾಡ್ಕೊಂಡಾರೆ. ಈ ಸಾರ್ವಜನಿಕರು ಓಡಾಡಬೇಕಾದ ರಸ್ತೆಗಳಿದಾವಲ್ಲ, ಗುಂಡಿ ಗುದುಕಲು, ಅವ್ರ ಜೀವ ತಕೊಳ್ಳಿ, ಅವ್ರ ಗಾಡಿಗಳು ಏನಾರ ಆಗಲಿ, ಅವ್ರು ಏನಾರು ಮಾಡ್ಕೊಳ್ಳಿ, ಅವ್ರು ಯಾಕೆ ಬೇಕು? ಅವ್ರೊಂದು ಎ ಸಿ ಕಾರ್ನಾಗ ಓಡಾಡ್ತಾರ, ಅವ್ರೊಂದು ಹೈಫೈ ಲೈಫ್ ಇರ್ತೈತಾ? ಸಾಮಾನ್ಯ ಜನ ಹೆಂಗೆ ಬದುಕಿದ್ರೇನು, ಹೆಂಗೆ ಸತ್ರೇನು, ಅವರಿಂದ ಅವ್ರಿಗೆ ಆಗ ನಷ್ಟ ಆದ್ರೇನು, ಲಾಭ ಆದ್ರೇನು? ಈ ಪ್ರಜಾಪ್ರಭುತ್ವದಾಗ ಏನಾಗಿದೆ ಅಂದರೆ ಇದನ್ನು ಪ್ರಶ್ನೆ ಮಾಡಾರೆ ಕೇಳದೇ ಇರೋ ಪರಿಸ್ಥಿತಿ. ಯಾರು ಪ್ರಜಾ ಇದನ್ನೇನಾರು ಪ್ರಶ್ನೆ ಮಾಡಿಬಿಟ್ರೆ ಅವನ್ನೆಲ್ಲ ಪಕ್ಷ ವಿರೋಧಿ, ರಾಜಕಾರಣಿ ವಿರೋಧಿ, ಈ ಥರ ಎಲ್ಲ ಭ್ರಮೆ ಒಳಗಿರ್ತಾರೆ ಜನ. ಎಲ್ಲಿ ಯಾವ ಇದ್ರೊಳಗೆ ಆಲೋಚನೆ ಮಾಡ್ತಾರೋ ಅನ್ನೋ ಗೊತ್ತಲ್ಲ. ನೋಡ್ರಿ, ಯಾವುದೋ ಸರ್ಕಾರದ್ದು ಒಂದು ಕೋಟಿದು ಹತ್ತು ಕೋಟಿ ಇಪ್ಪತ್ತು ಕೋಟಿ ಒಂದು ಸರ್ಕಾರದ ರೋಡ್ ಮಾಡ್ತಾರೆ. ಆ ರೋಡ್ ಮಾಡಿ ಒಂದು ಎರಡು ಮೂರು ವರ್ಷದಾಗ ಆ ರೋಡೆಲ್ಲ ಅರ್ಧ ಡಿವೈಡ್ ಮಾಡಿರ್ತಾರೆ. ಒಂದು ಪ್ರೀ ಪ್ಲಾನಿಂಗ್ ಅನ್ನೋದು ಇರಬೇಕು. ಸರ್ಕಾರ ಈಗ ಸರ್ಕಾರ ಸಾರ್ವಜನಿಕರ ಆದಾಯದ ಕಟ್ಟಿರೋದು ಸರ್ಕಾರ ಟ್ಯಾಕ್ಸ್ ಇದೆಯಲ್ಲ, ಅದನ್ನು ಪ್ರೀ ಪ್ಲಾನ್ ಆಗಿ ಈ ಮುಂದಿನ ಆಲೋ ಯೋಜನೆ ಇಟ್ಕೊಂಡಿರ್ಬೇಕು. ಇನ್ನೊಂದು ಇಪ್ಪತ್ತು ವರ್ಷದ ತನಕನೂ ಈ ಜಾಗ, ಈ ಗುಂಡಿ, ಈ ರಸ್ತೆಯಲ್ಲಿ ಯಾವುದೇ ಗುಂಡಿ ಗುದುಕರು ಬೀಳದಂಗೆ ಪ್ಲಾನಿಂಗ್ ಮಾಡಿ ಒಂದು ಪ್ಲಾನಿಂಗ್ ಸೆಕ್ಷನ್ ಪ್ರಕಾರ ಕೆಲಸ ಮಾಡಬೇಕು. ಇಲ್ಲೇನಾಗಿದೆ ಅಂದರೆ ಮೊನ್ನೆ ಮೊನ್ನೆ ರೀಸೆಂಟಾಗಿ ಇನ್ನೂ ಈಗೊಂದು ಐದಾರು ವರ್ಷದಿಂದ ಇದು ಯಾವುದೋ ಹಾಕಿದ್ದಾರೆ ನೋಡ್ರಿ, ಎಲ್ಲ ಗುಂಡಿ ನೀರು ಎಷ್ಟು ಬಿದ್ದಿದೆ, ಈಗ ಯಾರಿಗಾರ ಜನರಿಗೆ ಏನಾರು ಅನಾಹುತ ಆದರೆ ಏನು ಗತಿ ಒಂದು ಸ್ವಲ್ಪ ಆಲೋಚನೆ ಮಾಡಬೇಕು. ಆಲೋಚನೆ ಮಾಡ್ಬೇಕು ಅನ್ನೋದು ನಮ್ಮ ಇದು. ಭಾಳ ಗುಂಡಿಗಳಿದಾವೆ ಇದ್ದಾವೆ, ಅವೆಲ್ಲ ಮಳೆ ಬರ್ತಾ ಇರ್ತತೆ, ಗುಂಡಿ ಗುದುಕಲು ಬೀಳ್ತಾ ಇರ್ತವೆ. ಆದ್ರೆ ಸಾಧ್ಯವಾದಷ್ಟು ಒಂದು ಸರ್ಕಾರದ ಸಾ ಆದಾಯ ಆದಾಯನ ಉಳಿತಾಯ ಮಾಡಿ ಸಾರ್ವಜನಿಕರಿಗೆ ಒಂದು ಒಳ್ಳೇದು ಮಾಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಇಲ್ಲ, ಇದು ಏನಾಗಿದೆ ಅಂತಂದ್ರೆ ಜನಪ್ರತಿನಿಧಿಗಳು ತಪ್ಪು. ಯಾಕಂದ್ರೆ ಕಣ್ಣ ಕಂಡ್ರು ಸಮೇತ ಅದನ್ನ ನೋಡಿ ಸುಮ್ಮನೆ ಹೋಗ್ತಾ ಇದೀವಲ್ಲ, ಅದು ನಮ್ಮ ತಪ್ಪು. ಯಾಕಂದ್ರೆ ಯಾವುದೋ ಒಂದು ಪಕ್ಷಕ್ಕೆ ಸಿಂಬಲ್ ಆಗಿ ಯಾರೋ ನಮ್ಮ ಮಿನಿಸ್ಟರ್ ಇದಾರೆ, ನಮ್ಮ ಎಮ್ ಎಲ್ ಎ ಇದಾರೆ, ನಮ್ಮ ಸರ್ಕಾರ ಐತೆ, ಯಾವ್ದಾರ ಇರಲಿ ರೀ ಸರ್ಕಾರ, ನಾವಲ್ವ ಬದುಕಬೇಕಾಗಿರೋದು ಪ್ರಜೆಗಳು. ಇಲ್ಲಿ ನಾಳೆ ನೋಡ್ರಿ ಶಾಲೆ ಮಕ್ಕಳು, ಕೂಲಿ ಕಾರ್ಮಿಕರು ಎಲ್ಲರೂ ಓಡಾಡ್ತಾರೆ. ಅಂಥವ್ರೆಲ್ಲ ಓಡಾಡ್ಬೇಕಾದ್ರೆ ಇದನ್ನ ಮಾಡ್ಬೇಕಾದ ಜವಾಬ್ದಾರಿ ಯಾರ್ದು? ಇದು ಯಾವ್ದು ಯಾರ ದೇಶ ಇದು, ಯಾರ ಜಿಲ್ಲೆ ಇದು? ನಮ್ಮ ಜಿಲ್ಲೆ ಅಲ್ವಾ, ನಮ್ಮ ರಸ್ತೆ ಅಲ್ವಾ? ಅದನ್ನ ಅರ್ಥ ಮಾಡ್ಕೋಬೇಕಲ್ವಾ?
ಈಗ ಸರ್ಕಾರ ಏನು ಮಾಡುತ್ತೆ, ಗ್ಯಾರಂಟಿ ಕೊಟ್ಟೋದ್ರಿಂದ ಆ ಹಣ ಎಲ್ಲ ಬೇರೆ ಕಡೆಗೆಲ್ಲ ವರ್ಗಾವಣೆ ಆಗಿ ಈ ಗುಂಡಿ ಮುಚ್ಚೋದ ಕೆಲಸನ ಯಾರೂ ಮಾಡ್ತಿಲ್ಲ. ಕಂಡು ಕ ದಿನ ಈ ಜಿಲ್ಲಾ ಉಸ್ತುವಾರಿ ಸಚಿವರು ದಿನ ಬೆಳಕರು ಇಲ್ಲೇರೆಯ, ಆ ಶಾಸಕರು ಇಲ್ಲೇರೆಯ, ಅವರ ಅಪ್ಪರು, ಅವ್ರ ಮಗರು ಮತ್ತು ಸೊಸೆ ಸಂಸದರು. ಈಗ ಎರಡೂವರೆ ವರ್ಷ ಆದೀಗಲ್ಲ ಸರ್ಕಾರ ನಮ್ದೆಲ್ಲ ಬಂದಿಲ್ಲ. ಈಗ ಅಲ್ಲ congress ಸರ್ಕಾರ ಬಂದು ಆದರೂ ಕೂಡ ಇವರು ಇಲ್ಲಿವರೆಗೂ ಕಣ್ಣು ಮುಚ್ಕೊಂಡು ಕುತ್ಕೊಂಡಾರಂದ್ರೆ ಇದಕ್ಕೇನು ಹೇಳ್ಬೇಕು ಹೇಳ್ರಿ? ವಿಪರ್ಯಾಸ ಅಂತೀಯೋ ಏನು ಸಾರ್ವಜನಿಕರು ಅವ್ರಿಗೆ ಮತ ಓಟ್ ಹಾಕಿದ್ದೆ ದೊಡ್ಡ ತಪ್ಪು ಅಂತೀರ? ಇದು ಭಾಳ ವಿಪರ್ಯಾಸ. ಈ ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಬೇಗ ಬೇಗ ಒಂದು ರಸ್ತೆ ಗುಂಡಿ ಮುಚ್ಚಿ ಸಾರ್ವಜನಿಕರಿಗೆ ಒಂದು ಅನುಕೂಲ ಮಾಡಿಕೊಳ್ಳಿ ಅನ್ನೋದೇ ನಮ್ಮ ಆಶಯ.
ಅದೇ ಗ್ಯಾರಂಟಿ ಕೊಡೋಕ್ಕೋಸ್ಕರ ಈ ಗುಂಡಿ ಮುಚ್ಚೋದೇ ಮರ್ತು ಬಿಟ್ಟದ ಅಂತ.
ಅದು ನೂರಕ್ಕೆ ನೂರು ಸತ್ಯ ರೀ. ಈಗ ಈಗ ಗ್ಯಾರಂಟಿ ದುಡ್ಡನ್ನು ಅಲ್ಲಿ ವೇಸ್ಟ್ ಮಾಡ್ಕೊಂಡು ಬೇರೆ ಕಡೆಯಿಂದ ದುಡ್ಡು ಎಲ್ಲಿ ಬರ್ತೇವೆ ಇವರಿಗೆ? ಹಾಂ, ಐವತ್ತ ಐವತ್ತಾರು ಸಾವಿರ ಕೋಟಿ ದುಡ್ಡು ಅಂತಾರೆ ಈಗ. ಹಾಂ, ಮತ್ತು ದುಡ್ಡು ಎಲ್ಲಿಂದ ಬರಬೇಕು? ಮತ್ತು ಸಾರ್ವಜನಿಕರಿಂದಲೇ ತಗೊಂಡ್ಬಿಟ್ಟು ತೆರಿಗೆ ಹಣದಿಂದಲೇ ಈ ಗುಂಡಿ ಮುಚ್ಚೋಂಥ ಕೆಲಸ ಮಾಡ್ಬೇಕಾ? ಗ್ಯಾರಂಟಿ ಅವಶ್ಯಕತೆ ಏನಿತ್ತು ಅವ್ರಿಗೆ ಕೊಡೋ ಅಂಥದ್ದು? ಈ ಗ್ಯಾರಂಟಿ ಕೊಟ್ಟೆ ನಮ್ಮ ಇಡೀ ನಮ್ಮ ರಾಜ್ಯದ ಜನತೆಗಳಿಗೆ ಮೊಬ್ಬಚ್ಚ ಕೆಲಸ ಅಂತ ಮಾಡಿ ಈ ಸರ್ಕಾರ ಒಂದು ಸು ದುಸ್ಥಿತಿ ಬಂದ್ರಿಂದ ನಾವು ಹೇಳ್ಬೋದು ಸರ್.
ತೆಗಿ ಗುಂಡಿಗಳನ್ನೆಲ್ಲ ಮುಚ್ಚಕ್ಕೆ ಹೇಳ್ಬೇಕ್ರಿ. ಈ ಸರ್ಕಾರವನ್ನು ಸುಮ್ಮನೆ ಇದು ಮಾಡ್ತೈತಿ. ಈಗ ನಮ್ಮ ಶಾಗಲಿಂದ davanagere ಬರ್ಬೇಕಂದ್ರೆ ಒಂದು ಎರಡು ತಾಸು ಬೇಕು. ಅದರಿಂದ ಏನು ಮಾಡೋಕ್ಕಾಗಲ್ಲ, ಭಾಳ ಕಷ್ಟ ಐತಿ.
ಈಗ ವಯಸ್ಸಾದ ಅಡ್ಡಾಡೋದೇ ಕಷ್ಟ ಅಂತ
ಭಾಳ ಕಷ್ಟ ಐತಿ. ಅವನ್ನೆಲ್ಲ ಗುಂಡಿಗಳು ಮುಚ್ಚಕ್ಕೆ ಏರ್ಪೋರ್ಟನ್ನು ಮಾಡಬೇಕು.
ಈ ಗುಂಡಿ ಸಲುವಾಗಿ ನಮ್ಮ ಹುಡುಗರೆಲ್ಲ ಮಣ್ಣು ಹಾಕಿ ಹಾಕಿ ಸಾಕಾಗ್ಯಾರ್ರಿ. ರಾತ್ರಿ ಆಗತ್ತಿಗೆ ಬಂದು ಬೀಳ್ತಾರ, ಮಾಡ್ತಾರ. ಯಾರೊಬ್ರು ಇಲ್ಲಿ ಕೇರ್ ತಗೊಳ್ತಾ ಇಲ್ಲ. ಕಮ್ಯುನಿಸ್ಟ್ ಪಕ್ಷದವ್ರು ಬಂದು ಇದು ಮಾಡಿದ್ರು, ಆದರೂ ಏನು ಪ್ರಯೋಜನ ಇಲ್ಲ. ಸ್ಟ್ರೈಕ್ ಎಲ್ಲ ಮಾಡಿ ಏನು ಮಾಡಿದ್ರು ಏನು ಪ್ರಯೋಜನ ಆಗ್ತಾ ಇಲ್ಲ. ಬಂದು ಫಸ್ಟ್ ಗುಂಡಿ ನೋಡ್ರಿ ಬಂದು. ಸಚಿವರು ಯಾರದಿರ ಎಸ್ ಎಸ್ ಮಲ್ಲಿಕಾರ್ಜುನ ಪ್ರಭಾಕರ್ ಬಂದು ಪ್ರಭಾ ಬಂದು ನೋಡೋದು ಕಲಿ ಫಸ್ಟ್. ಹಾಂ, ಭಾಳ ನೋಡಿ ಅವ್ರು. ನಾ ರಾತ್ರಿ ಆಗತ್ತಿಗೆ ಅವೇ ನೋಡ್ತೀವಿ ನೋಡ್ರಿ ನಾವು. ಡೈಲಿ ಅವನ್ನೇ ನೋಡ್ತೀವಿ, ಏನು ನೋಡಲ್ಲ. Daily accident. ಹಾಂ, ತಲೆ ಹೊಡ್ಕೊಂಡು ಅಲ್ಲಿಗೆ ಬೀಳ್ತಾರೆ ಹೋಗಿ ಹೋಗಿ. ಸ್ಕೂಲ್ ಸ್ಕೂಲ್ ಬೇರೆ ಐತಿ ಇಲ್ಲೇ. ಫಸ್ಟ್ ಅರ್ಥ ಮಾಡ್ಕೊಳ್ರಿ, ಫಸ್ಟ್ ಗುಂಡಿನ ನೀಟಾಗಿ ಮಾಡೋದನ್ನ ಕಲೀರಿ.
ಏನು ಮಾಡೋಕ್ಕಾಗಲ್ಲ ಮೇಡಮ್. ಇನ್ನೂ ಎರಡೂವರೆ ವರ್ಷ ನಾವು ಫ್ರೀ ಮುಗಿಯೋವರೆಗೂ ಸುಧಾರಿಸ್ಕೊಂಡೇ ಹೋಗ್ಬೇಕಷ್ಟೇ. ಇನ್ನೂ ಎರಡೂವರೆ ವರ್ಷ ಮಣ್ಣಿಗೂ ದುಡ್ಡಿಲ್ಲಲ್ಲ ನಮಗೆ, ನಮ್ಮ ಸರ್ಕಾರದಲ್ಲಿ ಹೆಣ್ಮಕ್ಳಿಗೆ ಕೊಡ್ತಾ ಇದಾರೆ. ಕೇಳಿ ಈಗ ಎಂತೆಂಥ ಸಂಘಟನೆಗಳು ಕೇಳಿದ್ರೇ ಅವರಿಗೆ ದ ಎಲ್ಲಿ ಏನು ಮಾಡ್ಬೇಕು ಅದನ್ನು ಮಾಡಿಸ್ತಾರೆ. ಹೌದಾ? ಈಗ ನಮ್ಮಂಥ ಸಣ್ಣ ಪುಟ್ಟರು ಎಲ್ಲಿ ಕೇಳೋಕ್ಕಾಗತ್ತೆ ಹೇಳ್ರಿ ನೋಡೋಣ. ಎರಡು ಎರಡು ವರ್ಷ, ಇನ್ನೂ ಎರಡು ವರ್ಷ, ಮತ್ತು ಈಗ ಎರಡು ವರ್ಷ ಕಲ್ತಿದ್ವಿ, ಇನ್ನೊಂದು ಎರಡು ವರ್ಷ ಹಂಗೆ ಕಳ್ಕೊಂಡು ಹೋಗೋಣ, ಏನಾಗುತ್ತೆ? ಹೌದಲ್ಲ?
ಏನು ಮಾಡೋಕ್ಕಾಗಲ್ರಿ. ಈಗ ನಮ್ದಲ್ಲಿ ಫ್ರೀ ಬಸ್ಸಿಂದ ಆಟೋದಲ್ಲಿ ಜೀವನ ಅಲ್ಲ, ಒಟ್ಟು ತುಂಬ ಉಣ್ಣೋದು ಕಷ್ಟ ಆಗೈತೆ. ಅಂಥದ್ರಲ್ಲಿ ಇಂಥದ್ರೆಲ್ಲ ನಾವು ಏನು ಕೇಳಕ್ ಹೋಗೋಣ? ಆ ಏ ನೀವು ಹೆಂಡ್ತಿಗೆ ಎರಡು ಸಾವಿರ ಹಾಕ್ತೀವಲ್ಲ ಅಂತಾರೆ. ಆ ಆ ಅವು ಕೇಳೋದು ಅದೊಂದೇ ಅಲ್ಲ, ಈಗ ದುಡ್ಡು ಹಾಕ್ತೀವಿ ಅಂತಾರೆ, ಕೇಳೋದು ಒಂದೇ ತಾನೆ.
ಅಭಿವೃದ್ಧಿ ಬೇಡ, ಅಭಿವೃದ್ಧಿ.
ಆ ಅವ್ರು ಹೇಳೋದು ಒಂದೇನೆ.
Okay sir, okay.
ಈಗ ದುಡ್ಡು ಇದ್ಬಿಟ್ರೆ ಎಲ್ಲ ಮುಗಿತೈತೆ ಅಂತ ನಾವು ತಿಳ್ ಅವ್ರು ತಿಳ್ಕೊಂಡಿದ್ದಾರೆ, ಜನನೂ ತಿಳ್ಕೊಂಡಿದೀವಿ.
Davanagere ಯಲ್ಲಿ ಅವಹೇಳನವಾಗಿ ತುಂಬ ಜನ ಸಾರ್ವಜನಿಕರಿಗೆ ತುಂಬ ತೊಂದರೆಯನ್ನು ಉಂಟು ಆಗಿದೆ. ಏನಕ್ಕೆ ಅಂತ ಹೇಳಿದ್ರೆ, ಸೊ ಎಲ್ಲಿ ಹೋದ್ರೂ Davanagere ಯಲ್ಲಿ ಒಂದು ದಾರಿ ಕೂಡ ಸರಿ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ because of ಸರ್ಕಾರ ಸರ್ಕಾರ congress ಸರ್ಕಾರ ಜನರಿಗೆ ಕಿವಿಯಲ್ಲಿ ಚೆಂಡು ಹೂ ಇಡ್ತಾ ಇದೆ. ಏನಂತ ಜನರು ಅರ್ಥ ಮಾಡ್ಕೋಬೇಕು. ಏನು ಅಂತ ಹೇಳಿದ್ರೆ, ಯಾವ ರೋಡಿಗೆ ಹೋದ್ರೂ ತೆಗ್ಗು ದಿನ್ನಿ ತೆಗ್ಗು ದಿನ್ನಿ ಇದೆ. Davanagere ಸ್ಮಾರ್ಟ್ ಸಿಟಿ ಅಂತ ಹೇಳಿಸ್ಕೊಳ್ಳೋದಕ್ಕೆ ನಾಚಿಕೆ ಆಗುತ್ತೆ. ಸರ್ಕಾರ ಹೀಗ್ ಮಾಡ್ತದೆ ಅಂತೇಳಿ ಜನರು ಮುಂದೆ ಬರುವಂಥ ದಿನಗಳಲ್ಲಿ ಎಚ್ಚೆತ್ಕೋಬೇಕು ಅಂತ ತಿಳ್ಕೊಂಡು
ಅಲ್ಲ, ನಮ್ಮ ರಾಜಕಾರಣಿಗಳು ದಿನ ಬೆಳಗ್ಗೆ ಇದೇ ರಸ್ತೆಗೆ ಅಡ್ಡಾಡ್ತಾರೆ, ಅದಕ್ಕೆ ಕಾಣ್ತಿಲ್ವಾ ಈ ಗುಂಡಿ ರಸ್ತೆ?
ಅವ್ರ ಮನೆಗಳ ರೋಡ್ಗಳನ್ನು ಚೆನ್ನಾಗಿ ಮಾಡ್ಕೊಳ್ತಾರೆ ಹೊರತು ಬೇರೆಗಳ ರೋಡ್ಗಳನ್ನು ಚೆನ್ನಾಗಿ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇಲ್ಲ. ಬಟ್ ದುಡ್ಡನ್ನು ತಿಂತಾರ ಹೊರತು ಏನು ಕೂಡ ಮಾಡ್ತಾ ಇಲ್ಲ.
ಅವ್ರು ಚೆನ್ನಾಗಿದ್ರೆ ಸಾಕು, ಜನ ಹೆಂಗಿದ್ರೆ ನೋಡಿ.
ಅವ್ರು ಚೆನ್ನಾಗಿದ್ರೆ ಸಾಕು, ಜನ ಹೆಂಗಿದ್ರು ನಡೆಯುತ್ತೆ. Davanagere ಜನರು ಕಿವಿಗೆ ಚೆಂಡು ಇಡ್ತಾ ಇದ್ದಾರೆ.
ಜನಪ್ರತಿನಿಧಿಗಳು.
ಅಣ್ಣ ಬ್ಯಾ ಒಂದು ವಿಷಯ ಹೇಳ, ಸಂಧ್ಯಾ ಮೂಲಾಗೆಲ್ಲ ಸಿಮೆಂಟ್ ರೋಡ್ ಮಾಡ್ಯಾರ, ಮೇನ್ ರೋಡಿಗೆ ಗುಂಡಿಗಳು ಮಾಡ್ಯಾರ, ಗುಂಡಿಗಳು ಅದಾವ. ಅದ್ಯಾವ ಒಂದು ಸಮ್ ಅಲ್ಲಿ ರೋಡ್ ಅವಶ್ಯಕತೆ ಇರಲ್ಲ, ಒಳ್ಳೊಳ್ಳೆ ಸಿಮೆಂಟ್ ಹಾಕಿ ಓಟ್ಗೋಸ್ಕರ ಮಾಡ್ತಾರೆ. ಮೇನ್ ಬೇಕಾಗಿರೋದು ಈ ರೋಡು, ಹೌದಾ? ಸಿಟಿ ಒಳಗೆ ಎಲ್ಲ ಸಂಧಿ ಇರ್ತೈತಿ, ಅವಶ್ಯಕತೆ ಇರಲ್ಲ ಸಿಮೆಂಟ್ ರೋಡು. ಅಲ್ಲಿ ಸಿಮೆಂಟ್ ರೋಡ್ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ಮಕ್ಕಳು ಮರಿ ಕುಣ್ಸ್ಕೊಂತ ಮೂರು ಜನ ನಾಲ್ಕು ಜನ ಕುಣ್ಸ್ಕೊಂತೇವೆ. ಬಿದ್ದರೆ ಮಾಡಿದ್ರೆ ಮೊಬೈಲ್ನಾಗ ಯಾರೋ ಫೋನ್ ಮಾಡ್ತಾರೆ, ಅವಶ್ಯಕತೆ ಇದ್ದಾಗ ಫೋನ್ ಮಾಡ್ತಾರೆ, ಮೊಬೈಲ್ ಕೆಳಗೆ ಬೀಳೋದು, ಏನೋ ಅನಾಹುತಗಳು ಆಗ್ತಲೇ ಇರ್ತಾವೆ. ಸರಿ ಸಮ ಆಗ್ಬಿಟ್ರೆ ಬೇರೆ ಸಿಟಿಗಳಲ್ಲಿ ಹೆಂಗದ ಗೊತ್ತಾ? ಮೇನ್ ಸಿಟಿ ಒಳಗೆ ಗುಂಡಿಗಳು, ಸಂಧ್ಯಾ ಮೂಲೆ ಬೇಡ. ಅದು ಆ ದುಡ್ಡಿಗೋಸ್ಕರ ಮಾಡ್ಕೊಂತಾರೋ, ಸಿಮೆಂಟಿಗೋಸ್ಕರ ದುಡ್ಡು ಮಾಡ್ಕೊಂತಾರೋ, ಯಾವ್ದಕ್ಕೆ ಮಾಡ್ಕೊಂತಾರೋ ಗೊತ್ತಿಲ್ಲ. ಬಟ್ Davanagere ಸ್ಥಿತಿ ಅಂತ ಹೇಳಂಗಿಲ್ಲ ಬಿಟ್ರೆ ಹಂಗೈತಿ.
ಚೆನ್ನಾಗಲ್ಲ ಗುಂಡಿಗಳಿದಾವೆ.
ಅಣ್ಣ, ಗಾಂಧಿ ಸರ್ಕಲ್ ರೋಡ್ ಚೆನ್ನಾಗೈತಿ. ಆ ಚೆನ್ನಾಗಿರೋ ರೋಡ್ ಕೆತ್ತುತ್ತಾರ, ಇಲ್ಲಿ ಬ ಇಲ್ಲಿ ರಿಪೇರಿ ಮಾಡೋರು ಯಾರಿಲ್ಲ. ಅದೇ ರೋಡ್ ಚೆನ್ನಾಗ್ ಆಗ್ಬೇಕಣ್ಣ ಅಷ್ಟೇ.
ಅದ ಈಗ ಎಲ್ಲಾ ಕಡೆ ಅಡ್ಡಾಡ್ತಿದ್ವಿ, ಎಲ್ಲಾ ಕಡೆ ಗುಂಡಿಗಳು ಎಲ್ಲಿದಾವೆ?
ಹಾಂ ಹಾಂ ಎಲ್ಲವೂ ತೆಗ್ಗು ಬಿದ್ದಾವಣ್ಣ. ಓಸು ಇಡೀ Davanagere ಹುಡುಕಾಡಿದ್ರೆ ಎಲ್ಲ ಕಡೆ ತೆಗ್ಗು ಬಿದ್ದಾವು. ಈ ರೋಡ್ ಚೆನ್ನಾಗೈತಿ ಗಾಂಧಿ ಸರ್ಕಲ್, ಅದಕ್ಕೆ ಎತ್ತುತ್ತಾರೆ ಒಳ್ಳೆ ಹಬ್ಬ ಮೂಮೆಂಟ್. ಈ ರೋಡ್ ರಿಪೇರಿ ಮಾಡೋರು ಯಾರಿಲ್ಲ. ಬಾಬೂಜಿ ತಲ್ಲಂತೂ ಹಂಗಾಗೈತೆ ಅದು ಅಷ್ಟು ಅವೇ ರೋ ಅದೇ ಅಣ್ಣ.
ತೆಗ್ಗು ಗುಂಡಿದಾಗ ಜನನೂ ಆಟ ಆಡ್ತಿಲ್ಲ.
ಯಾರು ಹತ್ತುತ್ತಿಲ್ಲ ಅಣ್ಣ. ಗಾಡಿ ತಿಂಗಳಾಗೆಲ್ಲ ಅಲ್ಲೇ ಬಿಚ್ಬೇಕು ಅಲ್ಲೇ.
ಸರ್, ನಮ್ಮ Davanagere ಯಲ್ಲಿ ಸ್ಮಾರ್ಟ್ ಸಿಟಿ ಅಂತ ಸುಮ್ಮನೆ ಹೆಸ್ರಿಗೆ ಸರ್ ಅದು. Davanagere ಯಾವ ಎನ್ ಎಚ್ ಫೋರು Davanagere ಹಳೆ ಪಿ ಬಿ ರೋಡ್ ತನಕನೂ ಬಿಟ್ಟಿಲ್ಲ, ಗುಂಡಿ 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 ಗುಂಡಿ. ಆಮೇಲೆ ನಮ್ಮ ಜಿಲ್ಲಾಡಳಿತ ಏನಿದೆ ಇದ್ದು ಇಲ್ದಂಗೆ.
Davanagere ಏನಿದೆ ಜಿಲ್ಲಾಡಳಿತ ಇದ್ದು ಇಲ್ದಂಗೆ ಅವ್ರಿಗೆ ಎಷ್ಟು ಹೇಳಿದ್ರು ಏನು ಮೆಸೇಜ್ ಹಾಕಿದ್ರು ಅವ್ರಿಗೇನು ಕೇಳಲ್ಲ. ನೀವು ಯಾವ ರೋಡಿಗಾದ್ರೂ ಹೋಗ್ರಿ, ಪೇಷಂಟಿಗೆ ಕರ್ಕೊಂಡು ಹೋಗ್ರಿ, ಜನರಿಗೆ ಕರ್ಕೊಂಡು ಹೋಗ್ರಿ, ಯಾರಾದರೂ ಅವ್ರಿಗೆ ಪ್ರತಿದಿನ ಜನ ಬೈಯೋದೇ ಬೈಯೋದೆ. ಜಿಲ್ಲಾಡಳಿತದಿಂದ ರೋಸೋಗ್ಬಿಟ್ಟಿದ್ದಾರೆ ನಮ್ಮ ಮೂರು ಜನ. ಎಷ್ಟು ಗುಂಡಿಗಳು, ಎಷ್ಟು ಗುಂಡಿಗಳು, ಟ್ರಾಫಿಕ್ ಜಾಮು, ಗುಂಡಿಗಳು.
ಸ್ಮಾರ್ಟ್ ಸಿಟಿ ಮಾಡ್ತೀನಿ ಅಂತಾರೆ, ಹೆಂಗೆ
ಸ್ಮಾರ್ಟ್ ಸಿಟಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಸರ್. ಸ್ಮಾರ್ಟ್ ಸಿಟಿ ಹೇಳಕ್ ಏನೈತೆ ಅವ್ರಿಗೆ? ಬರೇ ಹೇಳ್ತಾರಷ್ಟೇ, ಸ್ಮಾರ್ಟ್ ಸಿಟಿ ಏನೂ ಆಗಿಲ್ಲ. ಸ್ಮಾರ್ಟ್ ಸಿಟಿ ಅಂದ್ರೆ ಬರೇ ಗುಂಡಿಗಳು ಅಂತ ಅರ್ಥ. ಸ್ಮಾರ್ಟ್ ಸಿಟಿ ಅಂತ ಅರ್ಥ ಏನು ಅಂದ್ರೆ ಬರೇ ಗುಂಡಿಗಳು, ಊರು ತುಂಬಾ ಗುಂಡಿಗಳು ಅಂತ. ಬರೇ ಕೀಳೋದು ಮುಚ್ಚೋದು, ಕೀಳೋದು ಮುಚ್ಚೋದು, ಟ್ರಾಫಿಕ್ ಜಾಮು, ಅಲ್ಲಲ್ಲೆಲ್ಲ ಅಡ್ಡ ಹಾಕೋದು, ಬರೇ ಇವೇ ಕೆಲಸ. ನಮ್ಮೂರು ಇರುವಂಥ ದೊಡ್ಡ ದೊಡ್ಡ ಜನ ಆಫೀಸರ್ಸ್ಗಳು ಅವ್ರಿಗೆ ಕಣ್ಣಿಲ್ಲ, ಎಲ್ಲ ಕುಳ್ರಿಗೆ ತಗೊಂಬಂದು ಕುಂದ್ರಿಸಿರೋದು ನಮ್ಮೂರಲ್ಲಿ.
Davanagere ನೇ ಗುಂಡಿಗಳ davanagere ಆಗ್ಬಿಟ್ಟಿದೆ. ಇಲ್ಲೇ ನೋಡ್ತಾ ಇದ್ದೀರಲ್ಲ ವಿದ್ಯಾರ್ಥಿ ಭವನ ಸಿಂಪಲ್ಲಿ ಎಷ್ಟು ಗುಂಡಿಗಳಾದವೆ, ಹೋಗಕ್ಕೆ ಆಗೋದಿಲ್ಲ ಅಂತ ಇದೆ. ಏನು ಸ್ಮಾರ್ಟ್ ಸಿಟಿ ಅಂತಾರೆ, ಸುಮ್ಮನೆ ಸ್ಮಾರ್ಟ್ ಸಿಟಿ ಅಂತಾರೆ. ಸ್ಮಾರ್ಟ್ ಸಿಟಿಯಿಂದ ಏನೂ ಉಪಯೋಗ ಇಲ್ಲ. ಸಣ್ಣ ಸಣ್ಣ ತೆಗ್ಗುಗಳು, ದೊಡ್ಡ ದೊಡ್ಡ ತೆಗ್ಗುಗಳಾಗ್ಬಿಟ್ಟಿದ್ದಾವೆ. ಇವನ್ನೆಲ್ಲ ಸರಿಪಡಿಸ್ಬೇಕ್ರಿ ಫಸ್ಟು, ಏನ್ರಿ? ಇಲ್ಲ ಅಂದರೆ ಜನ ಓಡಾಡಕ್ಕೆ ತೊಂದರೆ, ಟ್ರಾಫಿಕ್ಕಿಗೆ ತೊಂದರೆ, ಏನ್ರಿ? ಒಬ್ಬರಿಗೆಲ್ಲ ಇಬ್ಬರಿಗೆಲ್ಲ ಎಲ್ಲರಿಗೂ ತೊಂದರೆ ಆಗಿದೆ ನೋಡಿ ಸರ್. ಹಾಂ,
ಈಗ ಪ್ಯಾಸೆಂಜರ್ ಹತ್ತದಿಲ್ಲ ಆಟೋ ಗುಂಡಿಗಳಿರೋದಕ್ಕೆ.
ಗುಂಡಿಗಳಿರೋದ್ರಿಂದ ಸೊಂಟ ನೋವು, ಕಾಲು ನೋವು ಇರೋರೆಲ್ಲ ಏಯಪ್ಪ ಏಯಪ್ಪ ಗುಂಡಿ ಇಳಿಸ್ಬೇಡ ಗುಂಡಿ ಇಳಿಸ್ಬೇಡ ಅಂತಾರ. ನಾವು ಹೆಂಗೆ ಇಳ್ಸೋಕ್ಕಾಗತ್ತೆ ಸರ್? ಇಳಿಸ್ಲೇಬೇಕಾಗತ್ತೆ ಅಲ್ವಾ? ಇಷ್ಟೆಲ್ಲ ಇದ್ದೂ ಈ ಸ್ಮಾರ್ಟ್ ಸಿಟಿ ಮಾಡಿಕೊಂಡು ಇವರು ಏನ್ರಿ ಸರಿಯಾದ ಕ್ರಮಗಳನ್ನು ತಗೊಂಡಿಲ್ಲ.
ಆದಷ್ಟು ಬೇಗ ರಿಪೇರಿ ಮಾಡಿಸ್ಬೇಕು.
ಆದಷ್ಟು ಬೇಗ ಮಾಡಿಸ್ಬೇಕು ಸರ್, ಸಾಧ್ಯವಾದಷ್ಟು.
ಎಲ್ಲ ಯಾರೋ ಇಲ್ಲ ಅನ್ನಂಗೆ ಕಾಣಿಸ್ತತಿ Davanagere ಯಲ್ಲಿ, ಅಭಿವೃದ್ಧಿ ಆಗ್ತಾ ಇಲ್ಲ ನೋಡ್ರಿ. ಅದೇನು ನೋಡಿ ಇದು ಮಾಡ್ರಪ್ಪ, ನಿರಂತರವಾಗಿ ನೀವು ಲೈವ್ ಮಾಡಿ ಜನಗಳಿಗೆ ಸ್ವಲ್ಪ ಒಳ್ಳೇದು ಮಾಡ್ರಿ.
ಗುಂಡಿಗಳು ಭಾಳ ಚೆನ್ನಾದ Davanagere ಗೆ. ಯಾವ ಬಿದ್ದು ಕೈ ಕಾಲು ಮುರ್ಕೊಂಡು ಸಾಯದೆ ಆಯ್ತು. ಈ ರೋಡು ಮಾಡ್ಸಾರಲ್ಲ, ಕಿಶರಿಲ್ಲ, ಇಂಥ ಗೌರ್ಮೆಂಟ್ ಮಾಡೋದು.
ಸ್ಮಾರ್ಟ್ ಸಿಟಿ ಅಂತಾರೆ, ಏನಾರು ಕಂಡ?
ಏನೋ ದೊಡ್ಡ ಸ್ಮಾರ್ಟ್ ಐತೆ ನೋಡಿದ್ದು, ಗುದ್ದು ಬಿದ್ದು ಸಾಯಂತ ಸ್ಮಾರ್ಟ್ ಸಿಟಿ ಇದು.
ಸೊ ಇಲ್ಲಿ ಏನಾಗಿದೆ ಅಂದರೆ Davanagere ಯಲ್ಲಿ ಸುಮಾರು ದಿವಸ ಅಂತ ನೋಡಿದ್ರೆ we call it as a smart city ಅಂತ ಹೇಳಿಬಿಟ್ಟು, ಬಟ್ ಇಲ್ಲಿ ಇರೋದು ಸ್ಮಾರ್ಟ್ ಸಿಟಿ ಎಲ್ಲ ಸ್ಮಾರ್ಟ್ ಕೂತೋಲ್ಸಿದೆ ಇಲ್ಲಿ. ಹೇಗೆ ಅಂತಂದರೆ ಸುಮಾರು ಆಕ್ಸಿಡೆಂಟ್ ಆಗ್ತಿದೆ. ಸುಮಾರು ಆಕ್ಸಿಡೆಂಟ್ ಆದರೂ ಕೂಡ ನೊಬಡಿ is bothering, ಯಾರಿಗೆ ಕೇಳಬೇಕು ಯಾರು ನೋಡ್ಬೇಕು ಅನ್ನೋದು ಇದಿಲ್ಲ. ಸೊ ಇತ್ತೀಚೆಗೆ ಮಳೆ ಬಂದಂತೂ ಇನ್ನೂ ತುಂಬ ಗುಂಡಿಗಳಾಗಿದೆ. ಮೇನ್ ಮೇನ್ ರೋಡ್ನಲ್ಲಿ ಮಾತ್ರ ಸುಧಾರಿಸ್ಬಿಟ್ಟು ಒಂದು ಟೆಂಪ್ರರಿ ಇದನ್ನು ಮಾಡ್ತಾರೆ. ಬಟ್ ರೋಡ್ ಅಂತಂದರೆ ಇಷ್ಟೊಂದು ಹೊಲಸು ರೋಡ್ ಆಗಿದೆ ಅಂತಂದರೆ ನಮಗೆ ಡ್ರೈವಿಂಗ್ ಮಾಡಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ. ಸಾಯಂಕಾಲವರೆಗೆ ಮತ್ತೆ ಮನೆಗೆ ಹೋದಾಗೆಲ್ಲ ಬಾಡಿ ಪೇನ್ ಎಲ್ಲ ಬರ ಆ ಥರ ಆಗಿದೆ. ಇದು ಜಸ್ಟ್ ಇದ್ರ ನನ್ನ ಬಗ್ಗೆ ನಾನು ವಿಚಾರ ಮಾಡ್ತಿದ್ದೆ, ಬೇರೆ ಒಂದು ಪೇಷಂಟ್ ಬಗ್ಗೆ ನೀವು ವಿಚಾರ ಮಾಡಿ, ಯಾರೋ ಒಂದು ಹಾರ್ಟ್ ಪೇಷಂಟು ಅಥವಾ ಒಂದು ಡೆಲಿವರಿ ಪೇಷಂಟ್ ಇದ್ದಾಗೆ just think of that, what will be the position of that patients. So ಇದನ್ನು ಯಾಕೆ ವೈ ಯಾರು ಇದನ್ನು not they they taking serious, ಯಾಕೆ ಇದು as a rights being a citizen and I have a full right to ask concerned personalities to they have to take care of this and they have to settle the issue at an early date. ಇಲ್ಲ ಅಂತಂದರೆ ಇದನ್ನೇನಂದರೆ ನಾವು ಜನಗಳನ್ನ ಸೇರಿಸ್ಬಿಟ್ಟು ಡೆಫಿನೆಟ್ಲಿ ನಾವು we have to make some noise. ನಮ್ಮ ಹಕ್ಕಿಗೋಸ್ಕರ ನಾವು ಕೇಳಲಿಲ್ಲ ಅಂತಂದರೆ ಅದನ್ನು ಯಾರು ಅರ್ಥ ಮಾಡ್ಕೊಳಕ್ಕಾಗಲ್ಲ ಅದು.
ಸೊ ಆದಷ್ಟು ಬೇಗ ಈಗಾದರೂ ಅಟ್ಲೀಸ್ಟ್ ಇದನ್ನ ಒಂದು ನ್ಯೂಸ್ನಲ್ಲಿ ನೋಡಿ ಆದರೂ ಈಗಾದರೂ ಕೂಡ ನೀವು ಬೇಗ ನೀವು ಇದನ್ನು ಮಾಡ್ಕೊಂಡ್ಬಿಟ್ಟು ಇದ್ರ ಬಗ್ಗೆ ಕೇರ್ ಮಾಡಿ ಆದಿದ್ದಂಥ ಎಲ್ಲ ಗುಂಡಿಗಳನ್ನು ಮುಚ್ಚಿ ನೀಟಾಗಿ ಒಳ್ಳೆ ರೋಡ್ ನೀವು ಮಾಡಿಕೊಡ್ತೀರಾ ಅಂತ ನಾವು ಅನ್ಕೊಳ್ತಿದ್ದೀವಿ. ಆವಾಗ ನಾವು ಇದಕ್ಕೆ ಹೇಳ್ಬೋದು ಸ್ಮಾರ್ಟ್ ಸಿಟಿ davanagere ಅಂತ ಹೇಳ್ಬಿಟ್ಟು.
ಎಲ್ಲ ರೋಡೆಲ್ಲ ಬ್ಲಾಕ್, ಏನು ಜನ ಹೋಗೋದು ಬರೋದು ಭಾಳ ಕಷ್ಟ, ಹೆಂಗೆ ಹೋಗ್ಬೇಕು ಅನ್ನೋದು ಅರ್ಥ ಆಗವಲ್ದು. ಹೋಗ್ರಿ, ಆ ರೋಡ್ ಬೇರೆ ಸರಿ ಇಲ್ಲ, ಗಂಟೆ ಗಂಟ್ಲೆ ಹೋಗ್ಬೇಕು. ಎಲ್ಲ ಹೆಣ್ಮಕ್ಳು ಹೆಣ್ಮಕ್ಳೆಲ್ಲ ತೋರ್ಸ್ಕೊಂಡು ಹೋಗ್ತಾರೆ, ರೋಡ್ ಸರಿ ಇಲ್ಲ, ಸಾಕಾಗೋಗ್ಬಿಟ್ಟೈತಿ ರೋಡು. ಎಷ್ಟು ಸಲ ಹೇಳಿದ್ರು ಅಷ್ಟೇ, ಎಷ್ಟು ಸಲ ಹೇಳ್ಬೇಕು ರೋಡ್ ಸರಿ ಮಾಡಿಸ್ರಿ ಅಂತ. ಇಲ್ಲಿಂದ ಹಿಡ್ದು ಆ ಶಿವಪ್ಪ ಸರ್ಕಲ್ ತನಕ ಹಂಗೆ ರೋಡು, ಜನ ಬರೋದು ಹೋಗೋದು ತೊಂದ್ರೆನೇ. ಪಾಪ ಹಾಸ್ಪಿಟ್ಲಿಗೆ ಇಲ್ಲಿ ಹತ್ರ ಇರ್ತವೆ, ಎಮರ್ಜೆನ್ಸಿ ಹೋಗ್ಬೇಕಂದ್ರೆ ಆಗಲ್ಲ. ಅದು ಇಲ್ಲೇ ಎಲ್ಲ ನೋವು, ಅರ್ಧ ನೋವು ಇಲ್ಲೇ ರೋಡ್ನಾಗ ಅರ್ಧ ನೋವು.
davanagere ಸ್ಮಾರ್ಟ್ ಸಿಟಿಯಾಗಿ ಭಾಳ ಸಂತೋಷ ಆಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಮಳೆ ಬಂದು ಗುಂಡಿಗಳು ಭಾಳ ಓವರಾಗಿದ್ದಾವೆ. ನಿಜವಾಗ್ಲೂ ಹೇಳಬೇಕಂದ್ರೆ ಗಾ ಬೈಕ್ ಓಡ್ಸೋಕ್ಕೆ ಭಯ ಆಗ್ತದೆ ಇತ್ತೀಚಿನ ದಿನಗಳಲ್ಲಿ. ದಯವಿಟ್ಟು ಮಹಾನಗರ ಪಾಲಿಕೆಯವರು ಅಲ್ಲಿ ರೋಡ್ನಲ್ಲಿ ಇರ್ತಕ್ಕಂಥ ಸ್ವಲ್ಪ ಗುಂಡಿಗಳು ಮುಚ್ಚಿದರೆ ಭಾಳ ಒಳ್ಳೆಯದು ಅಂತ ನಮ್ಮ ಅನಿಸುತ್ತೆ.
ನೋಡ್ರಿ ನೀವೇ ಗುಂಡಿಗಳು ತೆಗ್ಗುಗಳು ಇವೇ ಜನಗಳಿಗೆ ಒಂದು ದೊಡ್ಡ ಪ್ರಾಬ್ಲಮ್ ಅಷ್ಟೇ ರೀ.
ಸ್ಮಾರ್ಟ್ ಸಿಟಿ ಅಂತಾರೆ davanagere, ಸ್ಮಾರ್ಟ್ ಸಿಟಿ ಅಂತಾರೆ davanagere, ಹಿಂಗಾದ್ರೆ ಹಿಂಗೆ?
ಏನ್ರಿ? ಅದೇ ನೀವೇ ನೋಡ್ಬೇಕು ನೋಡ್ರಿ, ಗುಂಡಿಗಳು ಓಲೆ ತೋರಿಸ್ಬೇಕಷ್ಟೇ ರೀ. ವೇಸ್ಟ್ ರೀ ಸ್ಮಾರ್ಟ್. ಅದೇ ಹಿಂದೆ ಬೀಳೋದೆ ಬೆಕ್ಕು ಗುಂಡಿಗಳು ಎಷ್ಟು ಬಿದ್ದಾವೆ ನೋಡ್ರಿ, ವೇಸ್ಟ್. ಅಧಿಕಾರಿಗಳು ಅವರೇ ಇದಾರಲ್ರಿ, ವೇಸ್ಟ್. ಇದೇನು ಹೊಸ್ದಾಗಲ್ರಲ್ರ.
ರೋಡು ಹೆಂಗ್ ದಿನ ಓಡಾಡ್ತೀರಲ್ಲ, ಹೆಂಗ್ ಅನಿಸ್ತೈತೆ?
ಭಾರಿ ಚೆನ್ನಾಗದಾವ ಸರ್ ನೋಡ್ರಿ, ಇಲ್ಲಿ ಎಂತೆಂಥ ಗುಂಡಿ ಅದಾವು.
ದಾವಣಗೆರೆಯಲ್ಲೆಲ್ಲ ಭಾಳ ಗುಂಡಿಗಳೆಲ್ಲ ಭಾಳ ಜಾಸ್ತಿ ಆಗಿದ್ದಾವೆ. ಈಗ ಅಡ್ಡಾಡೋದೇ ಪ್ರಾಬ್ಲಮ್ ಆಗೈತಿ. ದಯಮಾಡಿ ಅದನ್ನು ರೆಡಿ ಮಾಡಿಸ್ಕೊಡ್ಬೇಕಾಗಿ ವಿನಂತಿ ನಮ್ಮದು. ಯಾಕೆ ಏನು ಅಂತ ಏನು ಇಂಪ್ರೂವ್ಮೆಂಟ್ ಇಲ್ಲ. ಈಗೆಲ್ಲ ಮಳೆ ಬಂದೆಲ್ಲ ಭಾಳ ಅವ್ಯವಸ್ಥೆಯಿಂದ ತುಂಬೈತಿ.
ಹೆಂಗಿದಾವೆ ರಸ್ತೆ?
ಏ ಬರ್ತಿ ಗುಂಡಿ ಬಿದ್ದಾವ್ರಿ, ಸಿಗ್ನಲ್ ಆಗಂತೂ ಭಾಳ ಗುಂಡಿಗಳಿದಾವೆ. ಏನು ಗಾಡಿಗಳು ಗೊತ್ತಾಗೋದಿಲ್ಲ. ಈ ಮಳೆ ನೀರಾಗ ಬಂದಿರೋದಕ್ಕೆ ಗಾಡಿ ಏನೋ ಬಿದ್ದುಬಿಟ್ರೆ ಅಲ್ಲಿ ಕಡ್ಕೊಂಡ್ ಬೀಳೋದ ನೋಡ್ರಿ, ಹಂಗಿದಾವೆ ಗುಂಡಿಗಳು. ಬರ್ತಿ ಗುಂಡಿಗಳು ಬಿದ್ದಿದಾವೆ, ಎಲ್ಲ ರಿಪೇರಿ ಮಾಡ್ಬೇಕ್ರಿ.
ಸರ್, ಈ ರೋಡ್ ಪ್ರಾಬ್ಲಮ್ ಏನಿದೆ ಅಂದರೆ ಆ ಕಡೆ ಸೆಳ್ಳೆಲ್ಲ ಎದ್ದಿದೆ, ಪಂಚರ. ಅಕಸ್ಮಾತ್ ಲೋಡ್ ಗಾಡಿ ನಾವು ತಗೊಂಡು ಹೋಗ್ತಿದ್ದೀವಿ ಅಂದರೆ, ಒಂದು ನಿಮಿಷ ಏನು ಸರ್, ಒಂದು ನಿಮಿಷ, ಆ ಕಡೆ ನಾವು ಎಲ್ಲರ ಗಾಡಿ ಲೋಡ್ ಗಾಡಿ ತೊಗೊಂಬರ್ತಿದ್ದೀವಿ ಅಂದರೆ ಶೆಳ್ಳೆಲ್ಲ ಎದ್ದಿದೆ, ಟೈರ್ ಅಕಸ್ಮಾತ್ ಬಸ್ಟಾಗಿ ಏನಾರ ಪ್ರಾಬ್ಲಮ್ ಆಗಿ ನಮ್ಮ ಜೀವಕ್ಕೆ ಅನಾಹುತ ಆಯ್ತು ಅಂದರೆ ಯಾರು ಹೊಣೆ? ಹೌದೇನು ಸರ್? ಇದು ಹಾಂ ರೋಡ್ ರೋಡೆಲ್ಲ ಪೂರ್ತಿ ಬಿರುಕು ಬಿಡೋದೇನು, ಅದು ಸೇತುವೆನೇ ಕುಸಿಯಂಗಿದೆ ಈ ಕಡೆ ಮಗ್ಲಾಗ. ಈ ಕಡೆ ಚೆಕ್ ಪೋಸ್ಟ್ ಇದೆಯಲ್ಲ ಎ ಪಿ ಎಮ್ ಸಿ ಒಳಗೆ, ಅಲ್ಲಿದ್ದ ಎಂಟ್ರಿ ನಾವು ಹೊರ ಬಂದ್ವಿ ಅಂದರೆ ಆ ಥರ ಆಯಿತು ಅಂದರೆ ಪ್ರಾಬ್ಲಮ್ ಯಾರು? ಸರ್ಕಾರ ಹೊತ್ಕೊಂಡು ಹೋಗ್ತಾ ನಮ್ದು ಏನಾದ್ರು ಜೀವಕ್ಕೆ ಹಾನಿ ಆಯಿತು ಅಂದರೆ? ನಮ್ಮ davanagere ಎಮ್ ಎಲ್ ಎ ಯಾರಿದ್ದಾರೋ ಅವರು ಅರ್ಜಿ ಅದನ್ನೆಲ್ಲ ಸಲ್ಲಿಸಿ ಅವ್ರು ಮಾಡಬೇಕದು.
ಹೇಳೋಕ್ಕಾಗಲ್ಲ, ಈ ಸರ್ಕಾರ ಹಿಂಗಿದೆ, ರೋಡ್ ಹಿಂಗಿದೆ ಅಷ್ಟೇ. davanagere ರೋಡ್ ಸೂಪರ್ ಆಗಿದೆ, ನೋಡ್ತಾ ಇದ್ದೀರಲ್ಲ.
ಸ್ಮಾರ್ಟ್ ಸಿಟಿ ಅಂತಾರೆ davanagere.
ಓ ಸೂಪರ್ ಆಗಿದೆ ಸ್ಮಾರ್ಟ್ ಸಿಟಿ. ಇದು ನೋಡ್ರಿ, ಅಲ್ಲಿ ಜಿಲೇಬಿ ಫ್ಲೇವರ್ ನೋಡ್ರಿ.
ಏ ಸಿಟಿ ಒಳಗೆ ಇದೊಂದು ಮೇನ್ ರೋಡ್ ಒಂದು ಚೆನ್ನಾಗೈತ್ರಿ, ನಿದ್ದವಲ್ಲ ಹಂಗೆ ಅಲ್ಲಿ ಇಲ್ಲಿ ಗುಂಡಿನೇ.
ಅದೇ ಇನ್ನೂ ರಿಪೇರಿ ಆಗೋ ಭಾಳ ಅದಾವೆ. ಇನ್ನು ಈಗ ಏನು ಮೇನ್ ರೋಡ್ ಒಂದು ಚೆನ್ನಾಗಿ ಬಿಟ್ರೆ ಒಳಗೆಲ್ಲ ಲೋಕಲ್ ಇನ್ನೂ ಗುಂಡಿಗಳು ಹಂಗೆ ಅದಾವೆ.
ಏ ರಸ್ತೆಗಳು ಭಾರಿ ಚೆನ್ನಾಗಿದಾವೆ ಸರ್, ಭಾರಿ ಚೆನ್ನಾಗಿದಾವೆ.
ಸ್ಮಾರ್ಟ್ ಸಿಟಿ ಅಂತಾರೆ, ರಸ್ತೆ ತುಂಬ ಗುಂಡಿಗಳಿದಾವೆ, ಏನು ಹೇಳ್ತೀನಿ?
ಏನು ಮಾಡೋದು ಸರ್, ಅವ್ರ ಸರ್ಕಾರ ಹಂಗೈತಿ ಅಂದಮೇಲೆ ನಾವೇನು ಮಾಡೋಕ್ಕೆ? ಅಭಿವೃದ್ಧಿ ಮಾಡ್ಬೇಕೈತಿ. ಯಾವ ಇದಂತ davanagere ಅಂತ ಅಲ್ಲ, ಯಾವ ರಸ್ತೆ ತೊಗೊಂಡ್ರೆ ಅಷ್ಟೇ, ಎಲ್ಲ ಗುಂಡೆ.
ಅಧಿಕಾರಿಗಳು ತಪ್ಪ, ಜನಪ್ರತಿನಿಧಿಗಳು ತಪ್ಪ?
ಈ ಜನಪ್ರತಿನಿಧಿಗಳು ತಪ್ಪ ಅಂದ್ರೆ ಅವ್ರಿಗೆ ಮನಸ್ಸಿಗೆ ಬೇಕಾಗಿದ್ದಕ್ಕೆ ಅವ್ರು ಹಾಕೊಂಡಿದ್ದಾರೆ. ಇವ್ರ ಅಧಿಕಾರಿಗಳನ್ನ ಆರಿಸಿ ತಗೊಂಬಂದೇವು ಅಂದಮೇಲೆ ಅವರು ಮಾಡಿಸ್ಬೇಕಾಯ್ತು.
ರೋಡ್ ಸರಿ ಇಲ್ಲ, ನೋಡೋಕೆ ಸ್ಮಾರ್ಟ್ ಸಿಟಿ, ರೋಡಿನ ಬಗ್ಗೆ ಯಾರೂ ಆಸಕ್ತಿ ವಹಿಸ್ತಾ ಇಲ್ಲ. ಭಾಳ ರೋಡ್ ಆ ಕಡೆ ಈ ಕಡೆ ಅನಾಹುತಗಳು ಭಾಳ ಆಗ್ತಾ ಇದ್ದಾವೆ. ಸರಿಪಡಿಸ್ಬೇಕು. ಮನೆ ಮನವಿ ಸಚಿವರಿಗೆ ಮನವಿ ಮಾಡ್ತಿದ್ದೀವಿ ಎಲ್ಲರೂ ಸೇರಿ. ಅದು ಜನಪ ಜನಗಳ ಅಭಿಪ್ರಾಯನೂ ಅದೇ ಇರೋದು. ಸಚಿವರು ಅದ್ರ ಮೇಲೆ ಗಮನ ಕೊಟ್ಟು ಮಾ ಕೆಲಸ ಮಾಡಿಸ್ಲಿ ಅಂತ ಕೇಳ್ತೀವಿ.
ಸರ್, ಎಸ್ಪೆಷಲಿ ಈ ರೋಡು ಏನು ಹೇಳ್ಬೇಕಪ್ಪ ಅಂತಂದರೆ ರೋಡು ಸರಿಯಾಗಿ ಮಾಡೋದೇ ಇಲ್ಲ ಸರ್. ಫಸ್ಟು ಇವರು ಪ್ಲ್ಯಾನ್ ಮಾಡಿ ರೋಡನ್ನು ಕ್ಲೀನ್ ಮಾಡೋಲ್ಲ. ಫಸ್ಟ್ ಎಲ್ಲ ಟಾರ್ ರೋಡ್ ಹಾಕ್ಸ್ಬಿಡ್ತಾರೆ, ಇಲ್ಲ ಸಿಮೆಂಟ್ ರೋಡ್ ಹಾಕ್ಸ್ತಾರೆ. ಆಮೇಲೆ ಪೈಪ್ ಕಲೆಕ್ಷನು, ನಲ್ಲಿ ಕಲೆಕ್ಷನು ಅಂತ ಗುಂಡಿ ತೋಡ್ತಾರೆ, ಅರ್ಧಂಬರ್ಧ ಬಿಟ್ಟು ಹೋಗ್ತಾರೆ, ಇಲ್ಲ ಅರ್ಧಂಬರ್ಧ ಮುಚ್ಚೋಗ್ತಾರೆ. ಇಲ್ಲೇ ನೋಡ್ರಿ, ಅಲ್ಲಿ ಎಷ್ಟು ಗುಂಡಿ ತೋಡಿದ್ದಾರೆ. ಸರ್ಕಲ್ ಇನ್ಸ್ಪೆಕ್ಟ್ರು ಅಲ್ಲೇ ಇರ್ತಾರೆ ಸರ್. ಇಲ್ಲಿ ಬಂದಾಗ ಹೆಲ್ಮೆಟ್ ಇಲ್ಲ, ಅದು ಇಲ್ಲ ಅಂತ ಹಿಡಿತಾರೆ. ಅವ್ರು ಕಣ್ಣಾರೆ ನೋಡ್ತಾರೆ, ನೋಡ್ರಿ ಅಲ್ಲೆಲ್ಲ ಗುಂಡಿ ಇದೆ, ನೀರು ತುಂಬಿಕೊಂಡಿದೆ ಮಳೆ ಬಂದಮೇಲೆ, ಅದನ್ನ ನೋಡಬೇಕು, ಅದನ್ನ ಸರಿ ಮಾಡಿಸ್ಬೇಕು ಅಂತ ಈವನ್ ಇನ್ಸ್ಪೆಕ್ಟ್ರಿಗೂ ಅದು ಅನ್ಸಲ್ಲ. ಫಸ್ಟ್ ಅವ್ರು ಅದನ್ನೆಲ್ಲ ತೊಗೊಂಡಂದ್ರೆ ಏನಾದ್ರು ಮಾಡ್ಬೋದು ಸರ್, ದಾವಣಗೆರೆನ ಇಂಪ್ರೂವ್ ಮಾಡ್ಬೋದು ಸರ್.
ಸ್ಮಾರ್ಟ್ ಸಿಟಿ ಅಂತಾರೆ, ಭಾಳ ವರ್ಷ ಸ್ಮಾರ್ಟ್
ಹಾಂ, ಮಾ ಸ್ಮಾರ್ಟ್ ಸಿಟಿ ಅಂತೇಳಿ ತುಂಬ ವರ್ಷದಿಂದ ಪ್ಲ್ಯಾನ್ ಮಾಡಿದ್ದಾರೆ, ಅದರಲ್ಲಿ ಒಂದು ಪರ್ಸೆಂಟು ಇಂಪ್ರೂವ್ ಆಗಿಲ್ಲ ಸರ್. ಮೇನ್ ಪಿ ಬಿ ರೋಡೇ ನೋಡ್ರಿ ಸರ್, ಪಿ ಬಿ ರೋಡಲ್ಲೇ ಹೇಳಿದ್ನಲ್ಲ ಸರ್, ಸರ್ಕಲ್ ಇನ್ಸ್ಪೆಕ್ಟರ್ ಅಲ್ಲೇ ಇರ್ತಾರೆ. ರೋಡ್ ಬಗ್ಗೆ ಅವ್ರು ಒಂದು ಒಂದು ರಿಮಾರ್ಕೆಬಲು ಬರ್ದಿಲ್ಲ, ಬಟ್ ಹೆಲ್ಮೆಟ್ ಇಲ್ಲ ಅಂತಂದರೆ ಹಿಡಿತಾರೆ. ಇದ್ರ ಬಗ್ಗೆ ಅವರೇ ಫಸ್ಟ್ ತೊಗೋಬೇಕು, ಏನಾದರೂ ಒಂದು ಸರಿಯಾಗಿ ಮಾಹಿತಿಯನ್ನು ತೊಗೊಂಡ್ಬಿಟ್ಟು ಮಾಡಿಸಿದ್ರೆ ಸರಿಯಾಗುತ್ತೆ ಸರ್.
ಗುಂಡಿ ಮುಚ್ಚಕ್ಕೆ ದುಡ್ಡಿಲ್ಲ ಅಂತ ಗ್ಯಾರಂಟಿ ಕೊಟ್ಟು.
ಹಾಂ ಸರ್, ಅದೇನೋ ಹೇಳ್ತಾರೆ ಗುಂಡಿ ಮುಚ್ಚಕ್ಕೆ ದುಡ್ಡಿಲ್ಲ ಅಂತ ಗ್ಯಾರಂಟಿ ಕೊಡಬೇಕು. ಆ ಗ್ಯಾರಂಟಿ ಈ ಗ್ಯಾರಂಟಿ ಎಲ್ಲರೂ ಕೊಡ್ತಾರೆ ಸರ್, ಆದರೆ ಕ್ಲೀನ್ ಮಾಡೋದು ಮಾತ್ರ ಯಾರೂ ಇದನ್ನು ತಗೊಳ್ಳೋದಿಲ್ಲ. ಇಲ್ಲಿ ಅಧಿಕಾರಿಗಳಾಗಿರ್ಬೋದು, ಯಾರಾದ್ರೂ ಆಗಿರ್ಬೋದು, ಸರಿಯಾದ ವ್ಯವಸ್ಥೆಯಲ್ಲಿ ಯಾರೂ ಮಾಡ್ತಾ ಇಲ್ಲ ಸರ್. ಅದು ಎಲ್ಲ ಜನಕ್ಕೂ ಗೊತ್ತಿದೆ. ರಿಪೋರ್ಟ್ ಕೊಡ್ತಾರೆ, ಹೋಗಿ ಅವರಿಗೆ ಒಂದು ಮೆಮೊನು ಕೊಡ್ತಾರೆ, ಸೂಚನೆ ಕೊಡ್ತಾರೆ, ಸರ್ ಈ ಥರ ಆಗಿದೆ ಸರಿ ಮಾಡಿಸಿ ಅಂತ. ಆದರೆ ಇನ್ನೂ ಯಾರೂ ಸರಿಯಾಗಿ ಅದನ್ನು ಕ್ರಮ ತಗೊಂಡಿಲ್ಲ ಅಂತ ಅನ್ಸುತ್ತೆ ಸರ್. ಆದಷ್ಟು ಬೇಗ ಮಾಡಿಕೊಟ್ರೆ ಒಳ್ಳೇದು ಸರ್.
ಮಹಿಳೆಯರು ವಯಸ್ಸಾದವರಿಗೆ ಕಷ್ಟ ಆಗ್ತಿದೆ ಓಡಾಡಕ್ಕೆ.
ಹೌದು ಸರ್, ತುಂಬಾ ಅಂದರೆ ತುಂಬಾ ಕಷ್ಟ ಆಗ್ತಾ ಇದೆ ಸರ್. ಇತ್ತೀಚೆಗಂತೂ ಜಾಸ್ತಿನೇ ಆಗ್ತಿದೆ. ಎಸ್ಪೆಷಲಿ ಮಳೆ ಬಂತು ಅಂತಂದರೆ ಗುಂಡಿಗಳು ಎಲ್ಲಿ ಬೇಕನ್ನಲ್ಲೇ ತುಂಬಿಕೊಂಡಿರುತ್ತೆ, ನೀರು ತುಂಬಿಕೊಂಡಿರುತ್ತೆ, ವೆಹಿಕಲ್ ಅಡ್ಡಾಡೋದಕ್ಕಂದ್ರೂ ತುಂಬಾ ಕಷ್ಟ ಆಗ್ತಿದೆ ಸರ್. ದಾವಣಗೆರೆಯಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆಗ್ತಿದೆ, ಅದ್ರ ತಕ್ಕನಂಗೆ ಸ್ಮಾರ್ಟ್ ಸಿಟಿ ಅಂತೂ ಆಗ್ತಾ ಇಲ್ಲ. ಹಾಂ ಸರ್, ಸಿಂಧು ಅಂತ.
ಇದು davanagere ಸ್ಮಾರ್ಟ್ ಸಿಟಿ ರಸ್ತೆಗಳ ಕತೆ. ಜನ ಏನು ಹೇಳಿದ್ರು ಅಂತ ಕೇಳಿದ್ರಲ್ಲ. ಮತ್ತೊಂದು ಸಮಸ್ಯೆಯೊಂದಿಗೆ ನಾವು ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ one kannada news.